ದರ್ಶನ್ ಬ್ರೋ, ದರ್ಶನ್ ಬ್ರೋ ಎಲ್ಲಿ, ದರ್ಶನ್ ಬ್ರೋ ಎಲ್ಲಿ, ದರ್ಶನ್ ಬ್ರೋ ಎಲ್ಲಿ, ದರ್ಶನ್ ಬ್ರೋ ಎಲ್ಲಿ? ಇಲ್ಲೇ ಇದ್ದಾರೆ ನೋಡ್ರಪ್ಪ.
ಎಲ್ಲೂ ಹೋಗಿಲ್ಲ ಇಲ್ಲಿ.
ದರ್ಶನ್ ಬ್ರೋ ಝೂಮ್ ಹಾಕ್ತೀನಿ ನೋಡಿ. ಮತ್ತೆ ಸ್ವೀಟ್ ಬಾಕ್ಸ್ ಎಲ್ಲ ತಗೊಂಬಂದು ಕೊಟ್ಟರು, ತುಂಬ ಖುಷಿ ಆಯಿತು ಇವ್ರು ನೋಡಂತ ಇವತ್ತು. ಗೂಗಲ್ ಅಕ್ಕ ನಮಗೆ ಮತ್ತೆ ಮೋಸ ಮಾಡಿಬಿಟ್ಲು, ಏನು ಮಾಡೋದು? ಈಗ ಯಾವುದೋ ಗಲ್ಲಿ ಒಳಗೆ ಕರ್ಕೊಂಬಂದು ಬಿಟ್ಟೈತೆ. ಪಾರ್ಟಿಗೆ ಫೋನ್ ಮಾಡಿದ್ವಿ, ಎಲ್ಲೋ ಹೋಗ್ಬೇಡ ಅಲ್ಲೇ ಇರಿ ಕರ್ಕೊಂಬಂದು ಬಿಡ್ತೀವಿ ಅಂತ ಹೇಳೋರೆ. ಊಟ ಅಂಕಲ್ ಮನೆಯಿಂದ ಪಾರ್ಸೆಲ್ ಬಂದಿತ್ತು, ಅಂಕಲ್ ಅವ್ರಿಗೆ ಒಂದು ಬಾಕ್ಸ್ ಆಪಲ್ ಕೊಟ್ಟು ಕಳಿಸ್ದು. ನಮ್ಮ ಜೊತೆ ಹಿಮಾಚಲ್ ಬಂದಿದ್ರಲ್ಲ ಅದು ಅವ್ರಿಗೇನೆ. ಇವಾಗ ಊಟ ಏನು ಬಂದಿದೆ ನೋಡೋಣ, ಏನು ಬಂದೈತೋ ಗೊತ್ತಿಲ್ಲ ನನಗೂ. ಈಗ ಸಾಯಂಕಾಲ ಒಂದು ಐದು ಗಂಟೆ ಅಷ್ಟೊತ್ತಿಗೆ ಹೋದರೆ ಖಾಲಿ ಮಾಡ್ತಾರಂತೆ. ಇವಾಗ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಬಿಟ್ಟರೆ ಐದು ಅವರ್ ಹೊಡೆದು ಬಿಡ್ತೀನಿ, ನಾನ್ ಸ್ಟಾಪ್ ಹೊಡಿತೀನಿ ಇವತ್ತು. In the right. Hi friends, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ರಾತ್ರಿ ನೀವು ನೋಡ್ದಂಗೆ ಬಂದ್ಬಿಟ್ಟು ಶಾಂತಿನಗರ ಬಸ್ ಡಿಪೋ ಹತ್ರ ಗಾಡಿ ನಿಲ್ಲಿಸಿ ಮಲಗಿದ್ವಿ. ಇವಾಗ ಬೆಳಗ್ಗೆ ಎದ್ದು ಗಾಡಿ ಅನ್ಲೋಡಕ್ಕೆ ಬಿಟ್ಟು ಇವಾಗ ನಮ್ಮ ಅಣ್ಣವ್ರು ಸಿಕ್ಕಿದ್ರು. ಅಣ್ಣ, ನಿಮ್ಮ ಹೆಸರು?
ಮುಕ್ಕುಲ್ ಅಂತ ಅಣ್ಣ.
ನಿಮ್ಮ ಹೆಸರು?
ರಾಜೇಂದ್ರ ಅಣ್ಣ.
ಎಲ್ಲಿಂದ ಬಂದಿದ್ದಣ್ಣ ನೀವು?
ನಾನು ಕನಕಪುರ ರೋಡಿಂದ ಅಣ್ಣ.
ಕನಕಪುರ ರೋಡಿಂದ ಬಂದ್ರ ಮಾತಾಡ್ಸೋಕ್ಕೆ?
ಕನಕಪುರ ರೋಡಿಂದ.
ಅಣ್ಣವ್ರು ನೋಡಿದ್ರು ಆಲ್ರೆಡಿ ಒಂದು ಎರಡು ಮೂರು ಸರಿ ವಿಡಿಯೋದಾಗೆ.
ಏ ವಿಡಿಯೋದಾಗ ಬಂದಿಲ್ಲ ಅಣ್ಣ ನಾನು.
ಬಂದಿಲ್ಲ, ಇದೇ ಫಸ್ಟು ಪರಿಚಯ ಅಷ್ಟೇ.
ನಾ ಹ್ಞೂ ಪರಿಚಯ ಅಷ್ಟೇ.
ಹ್ಞೂ, ಇನ್ನೊಂದು ಸ್ಪೆಷಲ್ ಪರ್ಸನ್ ತೋರಿಸ್ಬೇಕು, ಈ ಆಟೋ ಓನರ್ನ. ಬರಲಿ, ಅವರೆಲ್ಲ ಹೋಗಿದ್ದಾರೆ, ಬರ್ತಾರೆ, ತೋರಿಸ್ತೀನಿ. ಬೆಂಗಳೂರಲ್ಲಿ ಆಟೋ ಓಡಿಸ್ಕೊಂತ ಓಡಾಡ್ತಾ ಇದ್ದೀವಿ ಇವತ್ತು, ತೋರಿಸ್ತೀನಿ ನಿಮಗೆ ಆಟೋ ಓಡಿಸೋದು. ಇವತ್ತೇ ಫಸ್ಟ್ ಗುರು ಆಟೋ ಓಡಿಸ್ತಾ ಇರೋದು ನಾನು ನಿಜವಾಗ್ಲೂ
ಡ್ರೈವರ್ಗಳಿಗೆ ಇವೆಲ್ಲ ಲೆಕ್ಕನೇ ಇಲ್ವಲ್ಲ ಅಣ್ಣ.
ಗುರು. ಹಂಗಾಗಲ್ಲ, ಏನು ಗೊತ್ತಾ, ನೀವು ಕಾರು, ಇವ್ರು ಕಾರ್ ಓಡಿಸೋದು, ಇವ್ರಿಗೆ ಕಾರೇ ಸರಿ, ಆಟೋದವ್ರಿಗೆ ಆಟೋನೇ ಸರಿ.
ಕರೆಕ್ಟ್.
ನಮ್ಮ ಲಾರಿಗೆ ಸೊಂದೆ ಕೂಡ ಓಡಿಸ್ತೀವಿ, ಬಟ್ ಕನ್ಫ್ಯೂಸ್ ಆಗುತ್ತೆ ಸ್ವಲ್ಪ ಸ್ವಲ್ಪ, ಮತ್ತೆ ಅಡ್ಜಸ್ಟ್ ಆಗೋವರೆಗೂ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಕನ್ಫ್ಯೂಸು ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ ಡ್ರೈವಿಂಗ್
ಮತ್ತು ಇನ್ನೊಂದೇನು ಅಂದರೆ, ನಾನು ಆಟೋ ಓಡಿಸ್ಬೇಕಾದ್ರೆ ಫುಲ್ ಸ್ಟಡಿ, ಕಾರ್ ಓಡಿಸ್ಬೇಕಾದ್ರೆ ಅಷ್ಟೇ ಡಿಸ್ಟ್ರಾಕ್ಟ್ ಆಗಲ್ಲ.
ಎಲ್ಲ ಗೊತ್ತಾಯ್ತು. ನೀವು
ಹೊರ್ಗಡೆ ಏನು ನೋಡೋದು, ಮಾಡೋದು, ಮಾತಾಡೋದು, ಫುಲ್ಲು ಸೀರಿಯಸ್ ಆಗಿ ಓಡಿಸ್ತಾ ಇರ್ತೀನಿ.
ನೀವು ಓಡ್ಸೋದು ನೋಡಿದ್ರೆ ನಂಗೆ ಗೊತ್ತಾಯ್ತು ಬಿಡಿ. ಹಾಂ,
ಲಾರಿ ಆದರೆ ಎರಡೆರಡು ಕಿವಾಗ ಎರಡೆರಡು ಮೊಬೈಲ್ ಇಟ್ಕೊಬೇಕಾದ್ರೆ ಓಡಿಸ್ತೀವಿ.
ಕೈ ಹಿಂಗೆ ಹಿಡ್ದಾಗ್ಲೇ ಗೊತ್ತಾಯ್ತು ನಂಗೆ. ಹಿಂಗೆ ಹಿಡ್ದಾಗ ಯಾವಾಗ ಒಂದ್ಸಲ ಶೇಕ್ ಆಯ್ತು ಅವಾಗಲೇ ಗೊತ್ತಾಗ.
ಹಿಂಗೆ ಶೇಕ್ ಆಯ್ತಾ,
ಹಾ, ನಿನ್ ವಿಡಿಯೋ ಬರೋ ತನಕ ಕಾಯ್ತಾ ಇರ್ತೀನಿ ಗುರು.
ಕೈ ಶೇಕ್ ಆಗುತ್ತೆ ಹಿಂಗೆ. ಹೌದಾ?
ಬ ಬಂದಾದ್ಮೇಲಿಂದ ಗಾಡಿ ರೋಡ್ ಆಗಿದ್ರು ಸೈಡ್ ಹೊಡೆದು ಫಸ್ಟ್ ವಿಡಿಯೋ ನೋಡೋದು.
ನಾ ಫಸ್ಟೆಲ್ಲ ನೀವು ಎಸ್ ಎಸ್ ಎಲ್ ನೋಡಿರ್ಬೋದು, ಲವ್ ಫ್ರಮ್ ರಾಯಚೂರು ಅಂತ ಹಾಕ್ತಾ ಇರ್ತೀನಿ ಫಸ್ಟಲ್ಲೇ.
ಹಾಂ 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 ಅವ್ರು ನೋಡ್ತೀನಿ ಕಮೆಂಟ್ನ, ಬಟ್ ಜಾಸ್ತಿ ರಿಪ್ಲೈ ಮಾಡಲ್ಲ ಅಷ್ಟೇ.
ಹಾಂ, ಜಸ್ಟ್
ತುಂಬ ಟೈಮ್ ಹೋಗ್ಬಿಡುತ್ತೆ ಗುರು, ಅದಕ್ಕೆ
ನಿಮ್ಗೂ ಸ್ವಲ್ಪ ಜಾಸ್ತಿ ಕೆಲ್ಸಗಳಿರ್ತವೆ, ಅದು ಇದು ಎಲ್ಲ ರಿಸ್ಕು ತಗೊಂಡು ಇದು ಇದಕ್ಕೂ ಟೈಮ್ ಕೊಡಬೇಕು ಅಂತಂದ್ರೆ ನೀವು ಅಷ್ಟೆಲ್ಲ ಆ ಪೇಷನ್ಸ್ ಇಟ್ಕೊಂಡು ನೀವು ವಿಡಿಯೋ ಮಾಡ್ತೀರಲ್ಲ, ನಮ್ಗೆ ನಮ್ಗೆ ಅದೇ ಸೈಕ್ ಆಗ್ತಾ ಇರೋದು.
ಯಾರನ್ನ ಅದೇ ಸಮಸ್ಯೆ, ಅದೇ ಸಮಸ್ಯೆ ತುಂಬ ಆಗೋಗ್ಬಿಡ್ತದೆ. ಅದು ಇತ್ತೀಚೆಗೆ ಡೈಲಿ ಆಗ್ತಿದ್ನಲ್ಲ, ಅದು ಸೈಕಲ್.
ನಾನು ನೋಡ್ತಾ ಇರ್ತೀನಿ, ನಾನು ಇವಾಗ ಡೈಲಿ ಆಗ್ತಾ ಇದ್ದೀರಾ, ನಾನು ಅದೇ ಯೋಚನೆ ಮಾಡೋದು, ಇವರು ಇಷ್ಟು ದಿನ ಹಾಕೊಂಡು ಎರಡು ಮೂರು ದಿನಕ್ಕೆ ವಿಡಿಯೋ ಮಾಡಿ ಅದೇನೋ ಅಪ್ಲೋಡ್ ಮಾಡಿ ತಿರ್ಗಾ ಏನೋ ಟೈಮ್ ತಗೊಂಡು ಅದನ್ನ ಹೆಂಗ್ ಮಾಡ್ಕೋತಾರೋ ಇವರು.
ಇವಾಗ ನಾಳೆ ವಿಡಿಯೋ ಇವತ್ತು ಅಪ್ಲೋಡ್ ಮಾಡಬೇಕು, ಅದ್ರಗಿನ್ನ ಮುಟ್ ಕೂಡ ಮುಟ್ಟಿಲ್ಲ. ಅಣ್ಣ ಬನ್ನಿ, Special person.
Special person.
Uncle ನಿಮ್ಮ ಹೆಸರು?
ವಿಶ್ವನಾಥ.
ಹಾಂ ಅಂಕಲ್, ಅಣ್ಣನಿಗೆ ವಯಸ್ಸು ಬಂದು ಎಷ್ಟಣ್ಣ ನಿಮಗೆ?
ಅರವತ್ತು.
ಅರವತ್ತು ವರ್ಷ ಆದರೂ ಆಟೋ ಓಡಿಸ್ತಾರೆ. ಇದು ಅವ್ರ ಆಟೋದಲ್ಲೇ ಕುಂತಿರೋದು.
ತುಂಬ ಖುಷಿ ಆಯಿತು ಮೀಟ್ ಮಾಡಿ. ಎಲ್ಲಿಂದ ಬಂದಿದ್ದು ನೀವು?
ನಾವು ಕಾಮಾಕ್ಷಿ ಪಾಳ್ಯದಿಂದ.
ಕಾಮಾಕ್ಷಿ.
ಅಲ್ಲಿಂದ ಬಂದ್ರಾ?
ಎಲ್ಲ ನಮ್ಮ ಮಕ್ಳು ನೋಡ್ಬೇಕಲ್ಲ, ಇನ್ಯಾರಲ್ಲ, ಯಾರೂ ಅಲ್ಲ, ಎಲ್ಲ ನಮ್ಮ ಮಕ್ಕಳೇ ಅಲ್ವಾ?
ಹೌದು,
ನಾವು ಬೇರೆ
ತುಂಬ ತುಂಬ ಖುಷಿ ಆಯ್ತು ನಿಮ್ಮನ್ನ ಮೀಟ್ ಮಾಡಿ ಇವತ್ತು. ಇವಾಗ ಅಣ್ಣವ್ರದ್ದೇ ಆಟೋ ಓಡಿಸ್ತಾ ಇರೋದು. ಬರಲ್ಲ ನಂಗೆ, ಯಾವ ಧೈರ್ಯದ ಮೇಲೆ ಕೊಟ್ರಿ ಆಟ?
ನನ್ನ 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 ಮಗ ಅಂತ ನಾನು ಕೊಟ್ಟಿದ್ದೀನಿ.
ಬನ್ನಿ ಇವಾಗ ನಮ್ಮ ಗಾಡಿ ಹತ್ರ ಎತ್ಕೊಂಡು ಹೋಗೋಣ.
ವಿಡಿಯೋ ಮಾಡ್ಲಂಗೆ.
ರೈಟಾ? ಇವಾಗ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು.
ಹಾ, ಇಲ್ಲ, ನೀವು ಅದು ಮುಟ್ಟಿದ ಮೇಲೆ ನಮ್ಗೆಲ್ಲ ಕಾನ್ಫಿಡೆನ್ಸ್ ಬರ್ಲೇಬೇಕು. ಆ ಥರ ಇದೆ. ಇದ್ದಾಗ ಅದು ಬರುತ್ತೆ ನಮ್ಗೆ.
ರೈಟಾ ರೈಟಾ?
ಲೆಫ್ಟ್ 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 ರಜೆಗೆಲ್ಲ ಬರಲೇಬೇಕು. ನಮ್ಮ ಗಾಡಿ ಎತ್ತದ ಮೇಲೆ ಯಾವ ಕೈಗೆ ಬರಲೇಬೇಕು.
ಬೆಳಗ್ಗೆಯಿಂದ ಅಂಕಲ್ ಅಂತೂ ನಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ರು, ಸಖತ್ ಖುಷಿ ಆಗೋಯ್ತು ಇವತ್ತು. ಹೆಚ್ಚು ಕಮ್ಮಿ ನಾವು ಬರೋಕ್ಕಿಂತ ಮುಂಚೆ ಒಂದು ಎರಡು ಅವರ್ ಕಾದಿದ್ದಾರೆ ಇವ್ರು ಇಲ್ಲೇ ಬರಲಿ ಅಂತ. ಮತ್ತು ಸ್ವೀಟ್ ಬಾಕ್ಸ್ ಎಲ್ಲ ತಗೊಂಬಂದು ಕೊಟ್ಟರು, ತುಂಬ ಖುಷಿ ಆಯಿತು ಇವ್ರು ನೋಡಂತ ಇವತ್ತು. ಹಂಗೆ ಗಾಡಿ ಹತ್ರ ಬಂದು ನೋಡಿದ್ರೆ ಆಲ್ಮೋಸ್ಟ್ ಅಲ್ಲಿ ಫುಲ್ ಕಂಪ್ಲೀಟ್ ಆಯಿತು. ಲಾಸ್ಟ್ ಪ್ಯಾಲೆಟ್ ಇದು, ಇಲ್ಲಿಗೆ ಫುಲ್ ಗಾಡಿ ಕಂಪ್ಲೀಟ್ ಆಯಿತು. ಈ ಕಾರ್ಟೂನ್ ಬಾಕ್ಸ್ ಒಂದು ಎಕ್ಸ್ಟ್ರಾ ಇದ್ದಾವೆ, ಇವನ್ನೆಲ್ಲ ಬೇರೆ ಕಡೆ ಇಳಿಸು ಅಂತ ಏನಾರು ಅಂಕಲ್ ಮಾಡ್ತಾರೆ, ಏನು ಮಾಡಬೇಕು ನೋಡ್ಬೇಕಿನ್ನ. ಒಟ್ಟು ಈ ಕಾರ್ಟೂನ್ ಬಾಕ್ಸು ಇಲ್ಲಿಗೆಲ್ಲ ಖಾಲಿ ಆಗೋದು, ಬೇರೆ ಕಡೆ ಅದೇನೋ ಎಕ್ಸ್ಟ್ರಾ ಹಾಕ್ಸ್ಕೊಡ್ತೀನಿ ತಗೊಂಡೋಗಿ ಇಳಿಸು ಅಂತ ಹೇಳೋರು. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಟೈಮ್ ಬಂದು ಕರೆಕ್ಟಾಗಿ ಮೂರುವರೆ ಆಯಿತು ಖಾಲಿ ಆಗೋ ಅಷ್ಟೊತ್ತಿಗೆ. ಅಣ್ಣವ್ರಿಗೆ ಬಾಯ್ ಹೇಳಿ ಹೋಗೋಣ. ಅಣ್ಣ ಬಾಯ್, ಸಿಗೋಣ ಮತ್ತೆ ಇನ್ನೊಂದ್ಸರಿ.
ಬಾಯ್ ಬಾಯ್, ಆರಾಮಾಗಿ ಹೋಗಿ, ಯಾವತ್ತೋ ಒಂದಿನ ಸಿಗ್ತೀನಿ, ಫೋನ್ ಮಾಡಲ್ಲ.
Okay okay okay, bye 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 bye. ಅಣ್ಣವ್ರ ಪಾಪ ಎರಡು ಆಟೋನ ಇಲ್ಲೇ ನಿಲ್ಸ್ಕೊಂಡು ಬೆಳಗ್ಗೆ ಸಾಯಂಕಾಲವರೆಗೂ ನಮ್ಮ ಜೊತೆಗೆ ಇದ್ರು. ಇವಾಗ ಹೊರಡ್ತಾ ಇದ್ದೀವಿ. ಮತ್ತು ಅಂಕಲ್ ಅವ್ರ ಮನೆಯಿಂದ ಪಾರ್ಸಲ್ ಬಂದಿದೆ ಊಟ, ಒಂದು ಆಪಲ್ ಬಾಕ್ಸ್ ಫುಲ್ಲು ಅವ್ರಿಗೆ ಅಂಕಲ್ ಅವ್ರು ಕಟ್ ಕಳ್ಸಿದ್ವಿ. ಊಟ ಆಮೇಲೆ ಮಾಡೋಣ, ಸದ್ಯಕ್ಕೆ ಇಲ್ಲೇ ಇರಲಿ. ಬನ್ನಿ ಫಸ್ಟ್ ಇಲ್ಲಿಂದ ಇವಾಗ ಬೈಪಾಸ್ಗೆ ಹೋಗೋಣ. ಈ ಗೂಗಲ್ ಅಕ್ಕ ನಮಗೆ ಮತ್ತೆ ಮೋಸ ಮಾಡಿಬಿಟ್ಲು, ಏನು ಮಾಡೋದು? ಈಗ ಯಾವುದೋ ಗಲ್ಲಿ ಒಳಗೆ ಕರ್ಕೊಂಬಂದು ಬಿಟ್ಟೈತೆ. ಪಾರ್ಟಿಗೆ ಫೋನ್ ಮಾಡಿದ್ವಿ, ಎಲ್ಲೋ ಹೋಗ್ಬೇಡ ಅಲ್ಲೇ ಇರಿ ಕರ್ಕೊಂಬಂದು ಬಿಡ್ತೀವಿ ಅಂತ ಹೇಳೋರೆ. ಈ ರೋಡ್ ಬಿಟ್ಟು ಆ ಕಡೆ ರೋಡ್ಗೆ ಹೋಗ್ಬೇಕು, ಇಲ್ಲಿ ಹೋಗಿ ಜಾಗನೇ ಇಲ್ಲ. ಗೂಗಲ್ ಮ್ಯಾಪಲ್ಲಿ ಹಿಂಗೆ ತೋರಿಸ್ತೈತೆ. ಗಲ್ಲಿ ಗಿಲ್ಲಿ ಎಲ್ಲ ಸುತ್ತ ಹಾಕೊಂಡಿದ್ಯ, ಯಾವುದೋ ಎಲ್ಲೋ ಕರ್ಕೊಂಬಂದು ಬಿಟ್ಟೈತೆ ಲೊಕೇಶನು. ಇಲ್ಲಿಗೆ ಬಂದಿದ್ದೀವಿ, ಗಾಡಿಯಿಂದ ಖಾಲಿ ಮಾಡ್ಕೊಂಡ್ರು. ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರಿಬ್ರು.
ಆಯಣ ಶ್ರೇಯಸ್.
ಹೆಸ್ರೇನಪ್ಪ ನಿಂದು?
ನಂದು ಆಶಿತ್ ಅಂತ ಅಣ್ಣ.
ಆಸಿತ್ತಂತ. ಇಲ್ಲೇನ ಇರೋದು?
ಇಲ್ಲ ಅಣ್ಣ,
ರಾಜಾಜಿನಗರನ? ರಾಜಾಜಿನಗರ, ರಾಜ ರಾಜೇಶ್ವರಿ ನಗರ.
ರಾಜರಾಜೇಶ್ವರಿ ನಗರ.
ಮತ್ತು ರಾಜಾಜಿನಗರ ಅಂದರೆ ಹೂ ಅಂತೀಯ,
ರಾಜರಾಜ ಇವ್ರು ಇವ್ರು ಇಲ್ಲ ಅಣ್ಣ.
ಕನ್ಫ್ಯೂಸ್ ಆದ್ರ. ರಾ ಆರ್ ಆರ್ ನಗರದಲ್ಲಿದ್ದೀವಿ. ಇಲ್ಲಿಂದ ಇವಾಗ ನಾಯಂಡಹಳ್ಳಿ ಹತ್ರ ಟೋಲ್ ಹತ್ರ ಹೋಗಿ ಹಾಕೊಬೇಕು. ನೋಡೋಣ ನೆಕ್ಸ್ಟ್ ಏನು ಲೋಡ್ ಸಿಗುತ್ತೋ ಅಂತ. ಊಟ ಮಧ್ಯಾಹ್ನದ್ದು
ಆಯ್ತಣ್ಣ. ಮಧ್ಯಾಹ್ನದ
ಕೊಟ್ಟಿದ್ರು ತಿನ್ಕೊ ಬಂದು.
ಹೌದಾ? ಹ್ಞೂ ಸರಿ ಆಯಿತು, ಬರೋದಾ?
ಹಾಂ.
ಓಕೆ ಬಾಯ್, ಸಿಗೋಣ ಮತ್ತೆ.
ಆಯ್ತು.
ಬಾಯ್ ಬಾಯ್ ಬಾಯ್. ನೋಡಿ ಈ ಥರ ರೋಡಲ್ಲೆಲ್ಲ ಕರ್ಕೊಂಬಂದು ನಮ್ಮನ್ನು ಸಾಯಿಸ್ತಾರೆ, ಗಾಡಿನೇ ಪಾಸ್ ಆಗಲ್ಲ ಇಲ್ಲಿ. ಫಸ್ಟ್ ಆಫ್ ಆಲ್ ನೋಡ್ಬೋದು, ಆ ಕಡೆ ಮರ ಕಂಬ, ಈ ಕಡೆ ಮನೆ, ಹಾಂ ಹುಷಾರಾಗಿ ಪಾಸ್ ಮಾಡ್ಕೊಂಡು ಹೋಗ್ಬೇಕು. ನೋಡಿ ಕಂಬ ಇಷ್ಟ್ರಾಗೆ ಪಾಸ್ ಆಗುತ್ತೆ ಗಾಡಿ, ಕರೆಕ್ಟಾಗಿ ಎಷ್ಟು ಪಾಸ್ ಆಗ್ಬೇಕು ಅಷ್ಟೇ ಪಾಸ್ ಆಗೋದು. ಆ್ಯಕ್ಚುಲಾಗಿ ಆವಾಗಲೇ ಹಿಂಗೆ ಸ್ಟ್ರೈಟ್ ಬರಬೇಕಿತ್ತು ನಾನು, ಈ ಸೊಂದ ಒಳಗೆ ಬಂದಿರೋದು ಗಾಡಿ ಪಾಸ್ ಮಾಡ್ಕೊಂಡು. ಈ ಸೊಂದೊಳಗೆ ಗಾಡಿ ಪಾಸೇ ಆಗಲ್ಲ ನೋಡಿ ಇಲ್ಲಿ, ಅಂಥದ್ರಾಗ ಬಂದಿದ್ದೀನಿ, ಏನೂ ಮಾಡೋಕ್ಕಾಗಲ್ಲ. ಗೂಗಲ್ ಅಕ್ಕ ಒಂದೊಂದ್ಸರಿ ನಮ್ಮನ್ನ ರಾಂಗ್ ಡೈರೆಕ್ಷನ್ ತೋರಿಸ್ಬಿಟ್ಟು ಹಾಳು ಮಾಡಿಬಿಡ್ತದೆ. ನಮ್ಮ ಸಬ್ಸ್ಕ್ರೈಬರ್ ಇನ್ನೊಬ್ರು ಸಿಕ್ಕರು ಇಲ್ಲಿ, ಹಾಸನ್ ಗಾಡಿಯವರು, ಅದೇ ಕೆಂಪು ಈಚರು ಬರ್ತಾರೆ ಬನ್ನಿ ಅಲ್ಲಿ ಟೋಲ್ ಹತ್ರ, ಅವರು ಟೋಲ್ ಹತ್ರ ಬರ್ತಾರಂತೆ, ನಾವು ಅಲ್ಲಿಗೆ ಹೋಗಿ ನಿಲ್ಸ್ಕೊಳ್ಳೋಣ. ನಾಯಂಡಹಳ್ಳಿ ಟೋಲ್ ಹತ್ರ ಬಂದು ಪಾರ್ಕಿಂಗಲ್ಲಿ ಗಾಡಿ ತೊಗೊಂಬಂದು ಹಾಕಿದ್ದಾಯ್ತು. ಇವತ್ತಾಕೋ ತುಂಬ ಬಸ್ಗಳು ನಿಂತಿದ್ದಾವೆ. ಬಸ್ಗಳು ಇಷ್ಟೊಂದು ನಿಂತ್ಕೊಂತ ಇರಲಿಲ್ಲ, ಇತ್ತೀಚೆಗೆ ತುಂಬ ಬಸ್ಗಳು ಇಲ್ಲಿ ನಿಂತ್ಕೊಂತ. ಮೊದಲು ಬರೀ ಲಾರಿಗಳು ಮಾತ್ರ ನಿಂತ್ಕೊಳೋದು. ಇಲ್ಲೇ ಇದ್ದೀನಿ, ಅದು ಮೇನ್ ರೋಡು ಅಲ್ಲಿ ಕಾಣೋದು. ಸೂರ್ಯ ಕೂಡ ಮುಳುಗ್ತಾ ಇದ್ದಾನೆ. ಇವಾಗ ಊಟ ಮಾಡಬೇಕು. ಊಟ ಅಂಕಲ್ ಮನೆಯಿಂದ ಪಾರ್ಸೆಲ್ ಬಂದಿತ್ತು, ಅಂಕಲ್ ಅವ್ರಿಗೆ ಒಂದು ಬಾಕ್ಸ್ ಆಪಲ್ ಕೊಟ್ಟು ಕಳಿಸ್ದು. ನಮ್ಮ ಜೊತೆ ಹಿಮಾಚಲ್ ಬಂದಿದ್ರಲ್ಲ ಅದು ಅವ್ರಿಗೇನೆ. ಇವಾಗ ಊಟ ಏನು ಬಂದಿದೆ ನೋಡೋಣ, ಏನು ಬಂದೈತೋ ಗೊತ್ತಿಲ್ಲ ನನಗೂ. ಆವಾಗಲೇ ಒಂದು ಮೂರು ಗಂಟೆಗೆ ತಂದು ಕೊಟ್ಟೋದ್ರು, ಇನ್ನೂ ಊಟ ಮಾಡಿಲ್ಲ, ಟೈಮೇ ಸಿಗಲಿಲ್ಲ. ಆರು ಕಾಲ್ಗೆ ಊಟ ಮಾಡ್ತಾಯಿದ್ದೀನಿ, ನೈಟ್ ಊಟ ಇದೇ ಆಗೋಗುತ್ತೆ ಇವತ್ತು. ಒಳ್ಳೆ ಚಿಕನ್ ಸಾರು ಅನ್ನ ಸೂಪರಾಗೈತೆ ಟೇಸ್ಟು. ಆಲ್ರೆಡಿ ಬ್ಯಾಟಿಂಗ್ ಶುರುವಾಗಿದೆ. ಊಟ ಗೀಟ ಫುಲ್ಲು ಬಾಕ್ಸ್ ಖಾಲಿ ಮಾಡೋಣ. ಊಟ ಮಾಡ್ಕೊಂಡು ಒಂದೇ ಸರಿ ಸಿಗ್ತೀನಿ ಮತ್ತೆ. ಸದ್ಯಕ್ಕೆ ಇಲ್ಲ ನಾಯಂಡಹಳ್ಳಿ ಹತ್ರನೇ ಬಂದು ಹಾಲ್ಟ್ ಆಗಿದೆ, ಇಲ್ಲೇ ಇದ್ದೀನಿ. ಇವಾಗ ಇಲ್ಲಿಂದ ಯಲಹಂಕಗೆ ಹೋಗ್ಬೇಕು, ಯಲಹಂಕದಿಂದ ಮತ್ತೆ ಲೋಡ್ ಮಾಡಬೇಕು. ಎಲ್ಗಪ್ಪ ಅಂದರೆ ಲೋಕಲ್ ನಮ್ಮೂರಿಗೆ, ಚಿತ್ರದುರ್ಗ ಪಕ್ಕ ಮುಂದೆ ಜಗಳೂರಿಗೆ ಖಾಲಿ ಆಗುತ್ತಂತೆ. ಲೋಡ್ ರೆಡಿ ಇದೆ, ಬೆಳಗ್ಗೆ ಏಳು ಗಂಟೆಗೆ ಲೋಡ್ ಮಾಡ್ತಾರೆ, ನಾಳೆ ಸಂಜೆ ಅಷ್ಟೊತ್ತಿಗೆ ಹೋಗಿ ಖಾಲಿ ಮಾಡಬೇಕು. ಲೋಡ್ ಗೀಡೆಲ್ಲ ಫಿಕ್ಸ್ ಆಯಿತು. ಬಟ್ ಏನಪ್ಪ ಸಮಸ್ಯೆ ಅಂದರೆ ಇವಾಗ ಹೋಗೋಕ್ಕಾಗಲ್ಲ, ನೋ ಎಂಟ್ರಿ. ಟೈಮ್ ಬಂದು ಒಂಬತ್ತು ಗಂಟೆ. ಒಂಬತ್ತು ಗಂಟೆಗೆ ಇವಾಗ ಹೋಗಿ ಟ್ರಾಫಿಕ್ಕಾಗಿ ಸಾಯೋಕ್ಕಿಂತ ಬೆಳಗಿನ ಜಾವ ಒಂದು ಎರಡು ಗಂಟೆ ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆಗೆ ಎದ್ದು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಬೆಳಗಿನ ಜಾವ ಟ್ರಾಫಿಕ್ ಇರಲ್ಲ, ಹಂಗಾಗಿ ಇವಾಗ ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಹೋಗೋಣ ಅಂತ ಫಿಕ್ಸ್ ಆಗಿದೆ. ಇದು ಇವಾಗ ಇಲ್ಲೇ ಮಲ್ಕೊಂಡು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಹೋಗೋಣ ಬನ್ನಿ. ಇವಾಗ ಬೇಗ ಹೋಗಿದ್ರೆ ಇವತ್ತೇ ಲೋಡ್ ಆಗಿಬಿಡೋದು. ಸಂಜೆ ನಾಲ್ಕು ಗಂಟೆಗೆ ನೋ ಎಂಟ್ರಿ ಬಿತ್ತಲ್ಲ, ನಾಯಂಡಹಳ್ಳಿ ಸಿಗ್ನಲ್ ಬಿಡಲಿಲ್ಲ, ಯೂ ಟರ್ನ್ ಮಾಡಿಸಿ ಕಳಿಸಿದ್ರು. ಹಂಗಾಗಿ ಯೂ ಟರ್ನ್ ಮಾಡ್ಕೊಂಡು ವಾಪಸ್ ಬಂದು ಓಕೆ ಬೆಳಗಿನ ಜಾವ ಒಂದು ಮೂರು ನಾಲ್ಕು ಗಂಟೆವರೆಗೂ ಮಲ್ಕೊಂಡು ಆಮೇಲೆ ಎದ್ದು ಮತ್ತೆ ಸಿಗ್ತೀನಿ. ಎಲ್ರಿಗೂ good night.
Eight hours later.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಹೇಳ್ದಂಗೆ ನಿಮಗೆ ಲೋಡ್ಗೆ ಹೋಗಬೇಕು ಅಂತ ಹೇಳಿದ್ದೆ, ಹೇಳ್ಬಿಟ್ಟು ಮಲಗಿದ್ದೋ. ಇವಾಗ ಎದ್ದಿದ್ದು ಬಂದು ನಾಲ್ಕು ಗಂಟೆ ಆಯಿತು, ಮೂರು ಐವತ್ತು. ಮೂರು ಗಂಟೆಯಿಂದ ಅಲಾರಾಮ್ ಬಡ್ಕೊಂಡ್ರೆ ಎದ್ದೇಳೋಕ್ಕಾಗಲಿಲ್ಲ, ಒಳ್ಳೆ ನಿದ್ದೆಗಿದ್ದೆ. ಇವಾಗ ನಾಲ್ಕು ಗಂಟೆಗೆ ಎದ್ದೆ. ನಾಲ್ಕು ಗಂಟೆಗೆ ಏನಕ್ಕಪ್ಪ ಎದ್ದೆ ಅಂದರೆ ಮತ್ತೆ ಇವಾಗ ಎದ್ದಿಲ್ಲ ಅಂದರೆ ಬೇರೆ ಆಪ್ಷನ್ ಇಲ್ಲ, ಎದ್ದೇಳಲೇಬೇಕು. ಹಂಗಾಗಿ ಎದ್ದು ಮುಖ ಎಲ್ಲ ತೊಳ್ಕೊಂಡು ರೆಡಿಯಾಗಿದ್ದಾಯಿತು. ಇವಾಗ ಹೋಗೋಣ ಇಲ್ಲಿಂದ ನಾಯಂಡಹಳ್ಳಿಯಿಂದ ಯಲಹಂಕ ಹೋಗಬೇಕು. ಯಲಹಂಕ ಹೋಗಿ ಬೆಳಗ್ಗೆ ಒಂದು ಏಳು ಗಂಟೆಗೆ ಲೋಡ್ ಮಾಡ್ತಾರಂತೆ. ಲೋಡ್ ಮಾಡ್ಕೊಂಡು ಇವತ್ತು ಸಂಜೆನೂ ಹೋಗಿ ಖಾಲಿ ಮಾಡಬೇಕು, ಒಂದೇ ದಿನ ಡ್ಯೂಟಿ. ಇಲ್ಲಿಂದ ಕರೆಕ್ಟಾಗಿ ಇಪ್ಪತ್ತೆರಡು ಕಿಲೋಮೀಟ್ರ್ ಐತೆ. ಇಲ್ಲಿಂದ ನಾನ್ ಸ್ಟಾಪ್ ಒಂದೇ ಸ್ಟ್ರೆಚ್ಚು. ಹೋಗೆಲ್ಲ ನಾವು ಒಂದು ಟೀ ಕುಡ್ಕೊಂಡು ಹೊಡೆದು ಬಿಡೋಣ. ತಾಟ್ಪಲ್ ಬೇರೆ ಬಿಚ್ಚಬೇಕು, ವುಡ್ ಪ್ಯಾಕ್ ಏನು ಮಾಡಿದ್ವಿ ಎಲ್ಲ ಬಿಚ್ಚಾಕಿ ಓಪನ್ ಬೇಕು, ಅದಕ್ಕೆ ಕ್ರೇನಲ್ಲಿ ಅಂತ ಲೋಡ್ ಮಾಡೋದು. ಹಾಗಾಗಿ ಬನ್ನಿ ಹೋಗೋಣ. ಸದ್ಯಕ್ಕೆ ಇಲ್ಲೇ ಇದೀನಿ ನಾಯಂಡಹಳ್ಳಿ ಹತ್ರ. ಎಷ್ಟು ಗಾಡಿಗಳು ನಿಂತಿವೆ ನೋಡಿ ಪಾರ್ಕಿಂಗಲ್ಲಿ, ಅವೆಲ್ಲ ಬಸ್ಗಳು, ಆ ಕಡೆ ಲಾರಿಗಳು.
ಇಲ್ಲ ಎಚ್ ಪಿ ಬಂಕಲ್ಲಿ ಒಂದು ಆರು ಸಾವಿರಕ್ಕೆ ಡೀಸೆಲ್ ಹಾಕ್ಸ್ಕೊಂಡು ಊರಿಗೆ ಹೋಗೋವರೆಗೂ ಆಗಲಿ ಅಂತ ಡೀಸೆಲ್ ಫುಲ್ ಡ್ರೈ ಆಗಿತ್ತು. ಇದೇ ಬಂಕಲ್ಲೇ ಡೀಸೆಲ್ ಹಾಕ್ಸ್ಕೊಂಬಂದಿದ್ದು. ಬನ್ನಿ ಇವಾಗ ಇಲ್ಲಿಂದ ಹೊರಡುವ. ನಾವು ಎಷ್ಟೊತ್ತಿಗೆ ಬರೋಕೆ ಮೇನ್ ರೀಸನೇ ಟ್ರಾಫಿಕ್ ಎದ್ರುಕೊಂಡು. ಹಗಲೊತ್ತು ಬಂದರೆ ಯಾರು ಬರ್ತಾರೆ ಗುರು, ಈ ಟ್ರಾಫಿಕಾಗಿ ಬರೋಕ್ಕಾಗಲ್ಲ. ನಮಗಂತೂ ಟ್ರಾಫಿಕಾಗಿ ಗಾಡಿ ಓಡಿಸ್ಬೇಕಂದ್ರೇ ಆಗಲ್ಲ. ಹಂಗಾಗಿ ಅಲ್ಲೇ ನಿಲ್ಸ್ಕೊಂಡು ಮಲ್ಕೊಂಡು ಇವಾಗ ಬಂದಿದ್ದು. ನಿನ್ನೆ ಖಾಲಿ ಆಗಿದ್ದೆ ನಂದು ಐದು ಗಂಟೆ ಆಗೋಯ್ತು. ಅಕಸ್ಮಾತ್ ಏನೋ ಬೇಗ ಖಾಲಿ ಆಗಿದ್ದರೆ ಆರಾಮಾಗಿ ನಿನ್ನೆನೇ ಲೋಡ್ ಮಾಡ್ಕೊಂಡು ಹೊರ್ಟೋಗ್ಬಿಡ್ಬೋದಿತ್ತು. ನಾವೇ ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ವಿ. ಬನ್ನಿ ಇವಾಗ ಹೋಗಿ ಇವತ್ತೇ ಲೋಡ್ ಮಾಡಿ ಇವತ್ತೇ ಖಾಲಿ ಮಾಡೋದಲ್ಲ, ಏನು ಸಮಸ್ಯೆ ಇಲ್ಲ, ಆರಾಮಾಗಿ ಹೋಗೋಣ. ಇಲ್ಲಿಂದ ಇನ್ನೊಂದು ಹನ್ನೆರಡು ಕಿಲೋಮೀಟ್ರ್ ಐತೆ. ಹೈದ್ರಾಬಾದ್ ರೋಡಿಂದ ಎಕ್ಸಿಟ್ ತೊಗೊಂಡು ಬರ್ತಾ ಇದ್ದೀನಿ. ಇಲ್ಲಿಂದ ಜಸ್ಟ್ ಒಂದು ಕಿಲೋಮೀಟ್ರ್ ಇದೆ ಲೋಡಿಂಗ್ ಪಾಯಿಂಟು, ಒಂಬೈನೂರು ಮೀಟ್ರ್ ಐತೆ. ಹೋಗೋಣ ಬನ್ನಿ, ಹೋಗಿ ಪಾಯಿಂಟ್ಗೆ ಹಾಕೋಣ. ಒಂದು ಏಳು ಗಂಟೆಗೆ ಬಂದು ಲೋಡ್ ಮಾಡ್ತಾರಂತ. ಇನ್ನೂ ಎರಡು ಅವರ್ ಟೈಮ್ ಐತೆ ನಮಗೆ, ನಿದ್ದೆ ಮಾಡ್ಕೊಳ್ಳೋಣ ಹೋಗಿ. ಏನು ಲೋಡು ಏನು ಅಂತ ಹೇಳಿಲ್ಲ, ಏನೋ ಸೋಲಾರ್ ಐಟಮ್ಮು ಅಂತ ಹೇಳಿದ್ರು. ಅಲ್ಲಿ ಜಗಳೂರು ಹತ್ರ ಸೋಲಾರ್ ಪ್ಲಾಂಟ್ಗಳು ಬೇಜಾನಿದ್ದಾವೆ ಅಲ್ಲಿಗೆ. ಇದೇ ಕಂಪ್ನಿಲೇ ಬೆಳಗ್ಗೆ ಗಾಡಿ ಲೋಡ್ ಆಗೋದು. ಇಲ್ಲೇ ಲೊಕೇಶನ್ ಹಾಕಿದ್ರು, ಕ್ಲೋಸ್ ಐತೆ ಕಂಪ್ನಿ, ಬೆಳಗ್ಗೆ ಓಪನ್ ಆಗುತ್ತೆ. ಏಳು ಗಂಟೆಗೆ ಲೋಡ್ ಮಾಡ್ತೀವಿ ಅಂದಿದ್ದಾರೆ. ಹಾಗಾಗಿ ವೆಯ್ಟ್ ಮಾಡೋಣ, ಎಷ್ಟೊತ್ತಿಗೆ ಬರ್ತಾರೇನೋ ಅಂತ ನೋಡೋಣಂತೆ. ಈ ಟ್ರಿಪ್ ಎಲ್ಗಪ್ಪ ಅಂತ ಹೇಳಿದ್ ನಾವಾಗಲೇ, ಹೇಳಿಲ್ಲ ಅನಿಸುತ್ತೆ. ಈ ಟ್ರಿಪ್ ಬಂದು ಜಗಳೂರಿಗೆ, ನಮ್ಮ ಚಿತ್ರದುರ್ಗ ಬಿಟ್ಟು ಮುಂದೆ ಜಗಳೂರು ಐತಲ್ಲ ಅಲ್ಲಿಗೆ. ಈ ಸರಿ ಊರಿಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ವಲ್ಲ, ಹಾಗಾಗಿ ಸೀದಾ ಊರ ಕಡೆ ಹೋಗಿ ನಾಲ್ಕೈದು ದಿನ ರೆಸ್ಟು. ಇವಾಗ ಹೋಗಿ ಗಾಡಿ ನಿಲ್ಸಿದ್ರೆ ಸೋಮವಾರದವರೆಗೂ ಗಾಡಿ ಹತ್ತಲ್ಲ. ಅದು ಬುಧವಾರನೂ ಗುರುವಾರನೂ ಇರಬೇಕು, ಸೋಮವಾರದವರೆಗೂ ಗಾಡಿ ಹತ್ತಲ್ಲ. ನೆಮ್ಮದಿಯಾಗಿ ಒಂದು ನಾಲ್ಕೈದು ದಿನ ಮನೆಗಿದ್ದು ಆಮೇಲೆ ನೋಡೋಣ. ಅಷ್ಟರಲ್ಲಿ ದರ್ಶನ್ ಬ್ರೋ ಕೊಟ್ಟು ಕಳಿಸ್ತೀನಿ ಒಂದು ಟ್ರಿಪ್ಪು, ಅಲ್ಲೇ ಲೋಕಲ್ ಓಡಿಸ್ಲಿ. ದರ್ಶನ್ ಬ್ರೋ ಬರ್ತಾರೆ ಗಾಡಿಗೆ, ನಾಳೆ ಈ ಟ್ರಿಪ್ ಬರ್ತಾರೆ ಅವರು. ಸ್ವಲ್ಪ ಮನೇಲಿ ಕೆಲಸ ಐತೆ, ಮುಗಿಸ್ಕೊಂಡು ನಾಳೆ ನಾಡ್ದು ಬರ್ಬೋದು. ಇವತ್ತೇ ಲೋಡ್ ಮಾಡಿ ಇವತ್ತೇ ಖಾಲಿ ಮಾಡಬೇಕಿದೆ ಎಷ್ಟೊತ್ತಿದ್ರು. ಪಾರ್ಟಿ ಹೇಳಿದ್ದಾರೆ ಆಲ್ರೆಡಿ. ಬೆಳಗ್ಗೆ ಏಳು ಗಂಟೆಗೆ ಬಂದು ಸ್ಟಾರ್ಟ್ ಮಾಡ್ತೀವಿ, ಒಂದು ಎಂಟು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಬಿಡಿಸ್ಬಿಡ್ತೀವಿ. ಸಂಜೆ ಮೂರು ಗಂಟೆ ಅಷ್ಟೊತ್ತಿಗೆ ಖಾಲಿ ಮಾಡಿಬಿಡಿ ಅಂತ.
A few moments later.
Hi friends, ಎಲ್ಲರಿಗೂ good morning, welcome back to air truck vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ರಾತ್ರಿ ಬಂದಂಗೆ ಸದ್ಯಕ್ಕೆ ರಾತ್ರಿ ಬಂದು ಲೋಡಿಂಗ್ ಪಾಯಿಂಟಲ್ಲಿ ಆಲ್ಟ್ ಆಗಿದ್ವಿ. ಇವಾಗ ಬೆಳಗ್ಗೆ ಲೋಡ್ ಕೂಡ ಆಗೋಯ್ತು ಗಾಡಿ. ವ್ಲಾಗ್ ಸ್ಟಾರ್ಟ್ ಮಾಡಿ ಸ್ವಲ್ಪ ಲೇಟ್ ಆಯಿತು. ನೋಡಿ ಯಾರು ಬಂದಿದ್ದಾನೆ ಎಲ್ಲಾದ್ರೂ.
I
ದರ್ಶನ್ ಬ್ರೋ, ದರ್ಶನ್ ಬ್ರೋ ಎಲ್ಲಿ, ದರ್ಶನ್ ಬ್ರೋ ಎಲ್ಲಿ, ದರ್ಶನ್ ಬ್ರೋ ಎಲ್ಲಿ, ದರ್ಶನ್ ಬ್ರೋ ಎಲ್ಲಿ? ಇಲ್ಲ ಇದ್ದಾರೆ ನೋಡ್ರಪ್ಪ.
ಎಲ್ಲೂ ಹೋಗಿಲ್ಲ, ಇಲ್ಲೇ.
ದರ್ಶನ್ ಬ್ರೋ ಝೂಮ್ ಹಾಕ್ತೀನಿ ನೋಡಿ. ನಿಮ್ಮ ಬ್ರೋ ಸಮಾಚಾರ?
ಕೇಳೋಣ.
ಹಾಂ, ಎಲ್ಲೋಗಿದ್ರಿ ಬ್ರೋ ಇಷ್ಟು ದಿನ?
ಗೊತ್ತಲ್ಲ ಅವ್ರ ನಿಮ್ಗೆ.
ಬರ್ತಾರೆ ಇನ್ಮೇಲೆ ನಮ್ಮ ಗಾಡಿಗೆನೆ. ಸದ್ಯಕ್ಕೆ ಇವತ್ತು ಬರಲ್ಲ, ಇನ್ನೊಂದು ಎರಡು ಮೂರು ದಿನ ಬಿಟ್ಟು ಬರ್ತಾರೆ. ಸದ್ಯಕ್ಕೆ ನಾನು ಇವಾಗ ರೆಸ್ಟ್ ಟೈಮು. ನಾನು ಊರಿಗೆ ಹೋದರೆ ಇವಾಗ ಇನ್ನೊಂದು ಒಂದು ನಾಲ್ಕೈದು ದಿನ ಒಂದು ವಾರ ವ್ಲಾಗು ಬರುತ್ತೋ, ವ್ಲಾಗ್ ಯಾವಾಗ ನೆಕ್ಸ್ಟ್ ಬರುತ್ತೋ ಅಥವಾ ನಾನು ಯಾವಾಗ ನೆಕ್ಸ್ಟ್ ಬರ್ತೀನೋ ಗಾಡಿಗೆ ಗೊತ್ತಿಲ್ಲ, ಇನ್ನು ಡಿಸೈಡ್ ಆಗಿಲ್ಲ. ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡೋಣ. ಗಾಡಿ ಆಲ್ಮೋಸ್ಟ್ ಅಲ್ಲಿ ಲೋಡ್ ಕಂಪ್ಲೀಟ್ ಆಯಿತು ನೋಡಿ. ಲೋಡ್ ಬಂದು ಕಾರ್ಟೂನ್ ಬಾಕ್ಸು ಫುಲ್ ಲೈಟ್ ಆಗ್ಬಿಟ್ಟೈತೆ.
ಅಲ್ಲೈತಲ್ಲ ಬಾಕ್ಸು, ಅದೇ ಬಾಕ್ಸೇ ಗಾಡಿಗೆ ನಮ್ಮ ಗಾಡಿಗೆ ಲೋಡ್ ಮಾಡ್ತಾ ಇರೋದು. ಕ್ರೇನಲ್ಲಿ ಲೋಡ್ ಮಾಡಿದ್ರು, ಆಲ್ರೆಡಿ ಲೋಡ್ ಮಾಡಿದ್ರು, ತೋರ್ಸೋಕೆ ಹೋಗಲಿಲ್ಲ. ಸ್ವಲ್ಪ ಅದು ಗೂಡು ಹಾಕಿದ್ವಲ್ಲ, ಅದನ್ನೆಲ್ಲ ಬಿಚ್ಕೊಂಡು ಮಾಡೋಷ್ಟೊತ್ತಿಗೆ ನಾವೇ ಸಾಕಾಗೋಗ್ಬಿಟ್ವಿ. ಬ್ರೋ ಏನು ಬ್ರೋ ಸಮಾಚಾರ?
ಸಮಾಚಾರ ಹೇಳಿ ಬ್ರೋ, ಕೇಳೋಣ ನೀವೇ.
ಏನು ಹೇಳೋಣ ಬ್ರೋ, ಬೆಂಗಳೂರಾಗಿರೋರು ನೀವು ಹೇಳ್ಬೇಕು.
ಹೆಂಗಿತ್ತು ಟ್ರಿಪ್ಪು?
ನಾನು ಈ ಟ್ರಿಪ್ ಅಷ್ಟು ದರಿದ್ರ ಟ್ರಿಪ್ ನಮ್ಮ ಲೈಫಾಗೆ ಮಾಡಿಲ್ಲ ಬಿಡಿ ಬ್ರೋ, ಹೋಗ್ಲಿ ಯಾಕೆ ಸುಮ್ಮನೆ.
ಹೆಂಗಿತ್ತು ಬ್ರೋ ಟ್ರಿಪ್ಪು? ನೋಡಿ ನಾನುವೇ ಏನು ಮಾಡೋಕ್ಕಾಗಲ್ಲ ಬಿಡಿ ಬ್ರೋ, ಆಗುತ್ತವೆಲ್ಲ.
ಹಾಂ ಹ್ಞೂ ನನಗೆ ಇವಾಗ ಏನು ನೆನಪಾಯ್ತು ಗೊತ್ತಾ, ಈ ಆಪಲ್ಗಳು ನೋಡಿ ಒಂದು ಸಾಂಗ್ ನೆನಪಾಯ್ತು ಬ್ರೋ.
ಆಪಲ್ ಆಪಲ್
ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಅಂತ ಆ ಮೂಲೆಗೆ ಈ ಮೂಲೆಗೆಲ್ಲ
ರೀ ಆಪಲ್ಗಳೇ ಕಣಿ, ಇದರಲ್ಲಿ ಇದರಲ್ಲಿ ಇಲ್ಲಿ
ಎಲ್ಲಿ ನೋಡಿದ್ರು ಅವೇ.
ಆಪಲ್.
ಅದೇ ಇನ್ನೂ ಎಷ್ಟೊಂದು ಕೊಟ್ಟೆ ಬ್ರೋ, ಎಲ್ಲರೂ ಸಿಕ್ ಸಿಕ್ಕವ್ರಿಗೆಲ್ಲ ಕೊಟ್ಬಿಡಿ.
ಹಾ
ಹಾಂ, ಅಲ್ಲಿ ಒಂದೇ ಬ್ಯಾಗ್ ಉಳ್ದಿದ್ದು ಇವಾಗ ಎಲ್ಲ ಖಾಲಿ, ಅರ್ಧಕ್ಕರ್ಧ ಖಾಲಿ ಆಗೋಗವೆ.
ಅದಾ ಬಿಡಪ್ಪ.
ಮನೆ ಇವಾಗ ಹೋಗಿ ಹಗ್ಗ ಹಾಕ್ಕೊಬೇಕು. ನಮ್ಮ ದರ್ಶನ್ ಬ್ರೋ ಪಾಪ ಇಲ್ಲೇ ಒಂದು ಹತ್ತು ಹತ್ತು ಕಿಲೋಮೀಟ್ರ್ ನಿಮ್ಮ ಮನೆ, ಹದಿನಾಲ್ಕು ಕಿಲೋಮೀಟ್ರ್.
ಹದಿನಾಲ್ಕು
ಹಂಗಾಗಿ ಬಂದರು ಮಾತಾಡ್ಸ್ಕೊಂಡು ಹೋಗೋಕ್ಕೆ. ಹಂಗೆ ನಾವು ಸ್ವಲ್ಪ ನಮಗೂ ಹೆಲ್ಪ್ ಆಗ್ತೈತೆ ಹಗ್ಗ ಹಾಕಕ್ಕೆ ಒಬ್ಬನೇ ಇರೋದ್ರಿಂದ. ಏನ್ ಬ್ರೋ, ನಾವು ವೈಟಿಗೆ ಹೋಗಿದ್ರು, ವೈಟ್ ಎಕ್ಸ್ಪೀರಿಯನ್ಸ್ ಹೆಂಗೆ ಹೆಂಗಿತ್ತು ಬ್ರೋ?
ಆ ಕಡೆ ಬನ್ನಿ. ಚೆನ್ನಾಗಿತ್ತು, ಒಂದ್ ಸ್ವಲ್ಪ ಟ್ರಬಲ್ ಇತ್ತು ಅಷ್ಟೇ.
ಹಾಂ, ಏನೇನು ಕೈ ಕೊಡ್ತು, ಏನೇನಾಯ್ತು ಗಾಡಿ?
ಚೆನ್ನಾಗಿತ್ತು. ಯಾವ್ದು ಕ್ಲಚ್ ಲೋಡ್ ಆಗಿತ್ತಲ್ಲ ಬ್ರೋ ಅದೊಂದು, ಮತ್ತೆ ಕೂಲೆಂಟ್ ಪೈಪ್ ಹೋಯ್ತು, diesel change, oil filter, ಏರ್ ಫಿಲ್ಟ್ರು.
ಹಾಂ ಹಾಂ ಎಲ್ಲ ಚೇಂಜ್, ಅದು ಆಯಿಲ್ ಚೇಂಜ್ ಬಿಡಿ.
ಅಂದ್ರೆ ಇದು
ಮತ್ತು ಒಂದು ಟೈರ್ ಬೇರೆ ಹೊಗೆ
ಟೈರ್ ಒಂದು ಹೊಡೆದೋಯ್ತು. ಗಾಡಿ ಗ್ಯಾರೇಜ್ಗಂತಾನೆ ಎರಡು ದಿವಸ ವೇಸ್ಟ್ ಆಯ್ತು.
ಅಲ್ವಾ? ಟ್ರಿಪ್ ಲೇಟ್ ಆಯಿತು. ಆರು ದಿನ ಆರು ದಿನ ಆಗೋಯ್ತಲ್ಲ, ಆರು ದಿನ ಏಳು ದಿನನೇ ಆಯಿತು, ಆರು ದಿನ ಆಯ್ತು ಟ್ರಿಪ್
ಹೋಗಕ್ಕೊಂದ್ ದಿವಸ ಬರಕ್ಕೊಂದ್ ದಿವಸ, ಹ್ಮ್ ಆರ್ ದಿನ ಆಯ್ತು. ಬರಕ್ಕೊಂದ್ ದಿವಸ ಹೋಗಕ್ಕೊಂದ್ ದಿವಸ, ಹೋಗೋವಾಗ ಒಂದ್ ದಿವಸ ಅಂದ್ರೆ ಬರೋವಾಗ ಒಂದ್ ದಿವಸ, ಒಂದೊಂದ್ ದಿವಸ ವೇಸ್ಟ್ ಆಯ್ತು.
ವೇಸ್ಟ್ ಆಯ್ತು ಅಷ್ಟೇ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ, ಹಗ್ಗ ತಾಟ್ಪಲ್ ಹಾಕೋಣ. ನೋಡಿ ಈ ಥರ ಲೋಡ್ ಆಗಿದೆ, ಸ್ವಲ್ಪ ಹೈಟ್ ಆಗಿದೆ, ಬಟ್ ಏನು ಸಮಸ್ಯೆ ಏನಿಲ್ಲ, ವೆಯ್ಟ್ ಕಮ್ಮಿ ಇರೋದ್ರಿಂದ ನಡೆದೋಗುತ್ತೆ. ಬಟ್ ಆ ಗಾಡಿಗೆ ಕುತ್ಕೊಂತ ಇಲ್ಲ ಮೆಟೀರಿಯಲ್ಲು. ಆ ಗಾಡಿ ಮೂರು ಇಂಚ್ ಅಗಲ ಕಮ್ಮಿ ಐತೆ, ಹಂಗಾಗಿ ನಮ್ಗೆ ಹೇಳೇ ಕರ್ಸ್ಕೊಂಡಿದ್ರು ಏಳು ಅಡಿ ಎಂಟು ಇಂಚ್ ಬಾಡಿ ಇದ್ದರೆ ಮಾತ್ರ ಲೋಡಿಗೆ ಬನ್ನಿ ಅಂತ. ನಮ್ಮದೇನೋ ಕರೆಕ್ಟಾಗೈತೆ, ಅವ್ರದ್ದು ಏಳು ಅಡಿ ಐದು ಆರು ಇಂಚ್ ಐತೆ, ಎರಡು ಇಂಚ್ ಕಮ್ಮಿ ಆಗಿರೋದಕ್ಕೆ ಕುತ್ಕೊಂತ ಇಲ್ಲ, ನಮ್ದೇನೋ ಕುತ್ಕೊಂಡೈತೆ. ಬನ್ನಿ ಇವಾಗ ಇದಕ್ಕೆ ನೀಟಾಗಿ ಹಗ್ಗ ಗಿಗ್ಗ ಹಾಕ್ಕೊಂಡು ಹೊರಡೋಣ. ಗ್ಯಾಪ್ ಏನು ಜಾಸ್ತಿ ಇಲ್ಲ, ಒಂದು ನಾಲ್ಕು ಬೆಲ್ಟ್ ಹೊಡೆದ್ಬಿಟ್ಟು ಮೇಲೊಂದೆರಡು ಕತ್ರಿ ಹೊಡ್ಕೊಂಡು ಸೈಡ್ಗೆಲ್ಲ ಒಂದೊಂದು ಪ್ಯಾಲೆಟ್ಗೆ ಎರಡೆರಡು ಹಗ್ಗ ಹೊಡಿಯೋಣಂತೆ. ಮಳೆ ಏನಿಲ್ಲ, ಇವತ್ತೇ ಖಾಲಿ ಮಾಡೋದ್ರಿಂದ ಬರೀ ಹಗ್ಗ ಒಂದು ಹೊಡೆದಿದ್ದೀವಿ, ತಾಟ್ಪಾಲ್ ಹಾಕಿಲ್ಲ ಅಷ್ಟೇ. ಬೇಗ ಸಾಯಂಕಾಲ ಒಂದು ಐದು ಗಂಟೆ ಅಷ್ಟೊತ್ತಿಗೆ ಹೋದರೆ ಖಾಲಿ ಮಾಡ್ತಾರಂತೆ. ಇವಾಗ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಬಿಟ್ಟರೆ ಐದು ಅವರ್ ಹೊಡೆದು ಬಿಡ್ತೀನಿ, ನಾನ್ ಸ್ಟಾಪ್ ಹೊಡಿತೀನಿ ಇವತ್ತು ಊರ ಕಡೆಗೆ. ನೋಡೋಣ ನೋಡಿ, ಹಿಂದೆರಡು ಕತ್ರಿ ಹೊಡೆದಿದ್ದೀವಿ, ಮೂರು ಬೆಲ್ಟ್ ಹಾಕಿದ್ದೀವಿ, ಸೈಡೆಲ್ಲ ಒಂದೊಂದು ಪ್ಯಾನಲ್ಗೆ ಮೂರು ಮೂರು ಹಗ್ಗ ಹೊಡೆದಿದ್ದೀವಿ. ಸ್ವಲ್ಪ ಸೇಫಾಗಿರಲಿ, ಕಾಸ್ಟ್ಲಿ ಲಕ್ಷಾಂತರ ರೂಪಾಯಿ ಮೆಟೀರಿಯಲ್ ಅಂತ ನೀಟಾಗಿ ಹಗ್ಗ ಹಾಕ್ಕೊಂಡಿದ್ದೀವಿ. ಇವಾಗ ಹೋಗೋಣ ಇಲ್ಲಿಂದ ಬಿಲ್ಲಿಸ್ಕೊಂಡು. ಈ ಥರ ಹಗ್ಗ ಹೊಡೆದಿದ್ದೀವಿ ನೋಡಿ. ಆ ಗಾಡಿ ಕ್ಯಾನ್ಸಲ್ ಆಯಿತು, ಆ ಗಾಡಿಯಲ್ಲಿ ಕುತ್ಕೊಂತ ಇಲ್ಲ ಮಾಲು, ವಾಪಸ್ ಕಳಿಸ್ತಾರೆ, ಅದನ್ನ ಬೇರೆ ಗಾಡಿ ಕರ್ಸ್ಕೊತಾರೆ. ಆಪಲ್ ಮೇಲೆ ಜಿಗುಪ್ಸ ಬಂದ್ಬಿಟ್ಟೆ ಜೀವನ, ದಿನ ತಿನ್ನು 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 ಎಷ್ಟಂತ ತಿಂತೀಯ ಗುರು.
Apple a day keeps doctor away.
ಸಾಕು ಆಯ್ತು ಆಪಲ್ ತಿಂದು ತಿಂದು. ಇವಾಗ ದರ್ಶನ್ ಬ್ರೋ ಒಂದಿಷ್ಟು ಕೊಟ್ಟು ಕಳ್ಸೋಣ, ನಾವು ಒಂದಿಷ್ಟು ತಗೊಂಡು ಹೋಗೋಣ. ಇನ್ನು ಇಲ್ಲೊಂದು ಸ್ವಲ್ಪ ಇದ್ದಾವೆ, ಸಾಕು, ನಮ್ಮ ಮನೆಗೆ ಆಗ್ತವೆ, ಬೇಜಾನ್ ಆಗ್ತವೆ. ತೊಳೆ ಬ್ರೋ, ಎತ್ಕೊಂಡು ಹೋಗಿ. ಹ್ಞೂ ಸಾಕಾಗುತ್ತಲ್ಲ?
ಬೇಜಾನಾಯ್ತು ಬ್ರೋ.
ಎಷ್ಟು ಕೆಜಿ ಇರ್ಬೋದು ಇದು?
ಒಂದು ಆರು ಕೆ ಜಿ ಮೇಲೆ ಆಯ್ತು.
ಹ್ಞೂ ಎಲ್ಲ ಹಂಚ್ಬಿಟ್ಟಿರೋದು ಬ್ರೋ ನಿನ್ನೆಯಿಂದ. ಎಷ್ಟೊಂದಿತ್ತು ಗಾಡಿಗೆ ಜಾಗ ಇರಲಿಲ್ಲ, ಅಷ್ಟೊಂದಿತ್ತು, ಎಲ್ಲ ಹಂಚಿದ್ದು.
ಹ್ಞೂ
ದರ್ಶನ್ ಬ್ರೋ ಆದಷ್ಟು ಬೇಗ ಬನ್ನಿ, ಮತ್ತೆ ಸಿಗೋಣ.
ಬಾಯ್ ಬ್ರೋ, ಬರ್ತೀನಿ ಇನ್ನೊಂದು ಎರಡು ಎರಡು ಮೂರು ದಿವಸ.
ಹ್ಞೂ ಆಯ್ತು ಆಯ್ತು ಆಯಿತು. ನಾನು ಇರೋ ನಾನಿಲ್ಲ ಅಂದ್ರೆ ಗಾಡಿ ಎತ್ಕೊಂಡು ಹೋಗ್ಬಿಡಿ ಬಂದು.
ಹ್ಞೂ ಬಾಯ್ ಬ್ರೋ.
ಓಕೆ ಬಾಯ್. ಬನ್ನಿ, ಗಾಡಿ ಜಾಗ ಬಿಟ್ಟರು ನಾವು ಹೋಗೋಣ. ನಾನು ದರ್ಶನ್ ಬ್ರೋ ಇಬ್ರು ಹೋಗ್ಬಿಟ್ಟು ಒಳ್ಳೆ ಬಿರಿಯಾನಿ ತಿನ್ಕೊಂಬಂದ್ವಿ. ಬರೋಣ, ಬಾಯ್, ಸಿಗೋಣ ಮತ್ತೆ.
ಬಾಯ್ ಬ್ರೋ, ಹುಷಾರಾಗಿ ಹೋಗಿ.
ಓಕೆ. ಇವಾಗ ಇಲ್ಲಿ ಬಿಟ್ರೆ ನಾನ್ ಸ್ಟಾಪ್ ಹೊಡಿಬೇಕು. ಯಾಕಪ್ಪ ಅಂದರೆ ಇವತ್ತೇ ಖಾಲಿ ಮಾಡೋದ್ರಿಂದ ಸ್ವಲ್ಪ ಬೇಗ ಹೋದ್ರೆ ಖಾಲಿ ಮಾಡ್ತಾರೆ ಅಂತ ಆರು ಗಂಟೆ ಟೈಮ್ ಕೊಟ್ಟಿದ್ದಾರೆ ನಮಗೆ. ಅಂದರೆ ಆರು ಗಂಟೆ ಒಳಗೆ ಬನ್ನಿ ಅಂತ. ಹನ್ನೆರಡುವರೆ ಆಯಿತು. ಊಟ ಮಾಡ್ಕೊಂಡು ಹೋಗಿದ್ದೆ, ಲೇಟಾಗಿ ಹೋಯ್ತು. ಒಳ್ಳೆ ಊಟ ಆಯಿತು. ಹಂಗಾಗೇನೆ ಟಿಫನ್ ಊಟ ಎಲ್ಲ ಒಂದೇ ಸರಿ ಮಾಡ್ಕೊಂಡು ಬಂದ್ವಿ. ಇಲ್ಲಿ ಬಿಟ್ರೆ ನಾನ್ ಸ್ಟಾಪ್ ಹೋಗ್ಬಿಡೋಣ ಅಂತ ಶಿರಾ ಟೋಲಾಗ ಒಂದು ಟೀ ಕುಡ್ಕೊಂಡು ಅಲ್ಲಿಂದ ನಾನ್ ಸ್ಟಾಪ್ ಹೋಗ್ಬಿಡೋಣ. ಇಲ್ಲಿ ಬಿಟ್ರೆ ಶಿರಾ ಒಂದು ಸ್ಟಾಪ್ ಕುಟ್ಕೊಂಡು ಹೋಗ್ಬಿಡೋಣ ಬನ್ನಿ. ಗಾಡಿ ಲೋಡ್ ಆಗಿದ್ದು ಬಂದು ಯಲಹಂಕ ಬಿಟ್ಟು ಮುಂದೆ ದೇವನಹಳ್ಳಿ ರೋಡಲ್ಲಿ ಒಂದು ಎಂಟು ಕಿಲೋಮೀಟ್ರ್ ಬಂದಿದ್ದೆ. ಹಂಗಾಗಿ ಹಿಂಗೆ ದೇವನಹಳ್ಳಿಗೆ ಬಂದ್ಬಿಟ್ಟು ಹೈವೇ ಎತ್ಕೊಂಡು ಡಾಬಸ್ಪೇಟೆಗೆ ಹೋಗ್ಬಿಡೋಣ ಅಂತ ಹಿಂಗೆ ಬಂದು. ಮತ್ತು ಸುಮ್ಮನೆ ಅಲ್ಲೆಲ್ಲ ಹೋದ್ರೆ ಹಿಂಸೆ, ಸಿಟಿ ಒಳಗೆ ಹೋಗಿ ಯಾರು ಸಾಯ್ತಾರೆ ಗುರು. ಅಲ್ಲಾಗ ಟೈಮ್ ವೇಸ್ಟು, ಇಲ್ಲಿ ಡೀಸೆಲ್ಗೆ ಅದಕ್ಕೆ ಅದಕ್ಕೆ ಟ್ಯಾಲಿ ಆಗಿ ಹೋಗ್ಬಿಡ್ತದೆ. ಒಂದು ಟೋಲ್ ಜಾಸ್ತಿ ಬರುತ್ತೆ, ಎರಡು ಟೋಲೇ ಜಾಸ್ತಿ ಬರ್ತವೆ. ಬಟ್ ಹಿಂಗೆ ಸೇಫು ಬರೋದು ಅಂತ ಹಿಂಗೆ ಬಂದ್ಬಿಟ್ಟು ಅಲ್ಲಿಂದ ನಾನ್ ಸ್ಟಾಪಾಗಿ ಬಂದು ಶಿರಾ ಟೋಲ್ ಹತ್ರ ಗಾಡಿ ಸೈಡ್ಗೆ ಹಾಕಿದ್ದೀನಿ. ಟೈರ್ ಗೀರು ಹಗ್ಗ ಹಗ್ಗ ಎಲ್ಲ ಚೆಕ್ ಮಾಡ್ಕೊಂಡು ಹೋಗೋಣ ಅಂತ. ಇದ್ಯಾಕೋ ಟೈರ್ ತಿಂತಾ ಇತ್ತು ನೋಡ್ರಿ. ಟೈರ್ ತೆಗ್ದಾಕ್ಬೇಕು, ಎರಡು ಲೆವೆಲ್ ಇಲ್ಲ, ಹೊಸದು ಹಾಕ್ಬೇಕು ಒಂದು ಜೊತೆ ಹಾಕೋಣಂತೆ. ಸದ್ಯಕ್ಕೆ ಹಿಂದೆ ಹಗ್ಗ ನೋಡಬೇಕು, ಹಗ್ಗ ಪಗ್ಗ ಲೂಸ್ ಆಗವೇನೋ. ಏನು ಸಮಸ್ಯೆ ಏನಿಲ್ಲ, ಏನು ಜರುಗಿಲ್ಲ, ಲೂಸ್ ಆಗಿದಾವ ಹಗ್ಗ, ಬಟ್ ಜರುಗಿಲ್ಲ, ಏನು ಸಮಸ್ಯೆ ಇಲ್ಲ. ಬನ್ನಿ ಹೋಗೋಣ. ಇವಾಗ ಹಿರಿಯೂರು ರೀಚ್ ಆದ್ವಿ. ಹಿರಿಯೂರಿಂದ ಲೆಫ್ಟ್ ತೊಗೊಂಡು ಚಳ್ಳಕೆರೆ ರೋಡ್ಗೆ ಹೋಗ್ಬೇಕು. ಇದು ಫೋರ್ ಲೈನ್ ಮಾಡ್ತಾ ಇದ್ರು, ಅದು ಎಷ್ಟಾಗಾಯ್ತೋ ಏನೋ ದೇವ್ರಣ ಗೊತ್ತೇ ಇಲ್ಲ ನನಗಂತೂ. ನಮ್ಮೂರು ಚಳ್ಳಕೆರೆ ಆದ್ರೂ ಹೋಗೋದು ಎಷ್ಟೋ ದಿನಗಳಾಗ್ಬಿಟ್ಟೈತೆ. ಈ ರೋಡಲ್ಲಂತೂ ಓಡಾಡೋದೇ ಕೈ ಬಿಟ್ಬಿಡಿ ಚಳ್ಳಕೆರೆ ಟು ಹಿರಿಯೂರು ರೋಡಲ್ಲಿ. ಇವತ್ತು ನೋಡೋಣ ಬನ್ನಿ ಎಷ್ಟೆಷ್ಟು ರೋಡ್ ಆಗೈತೆ ಏನು ಕತೆ ಅಂತ. ನನ್ನ ಪ್ರಕಾರ ಆಲ್ಮೋಸ್ಟ್ ಆಲ್ ಫುಲ್ ಕಂಪ್ಲೀಟ್ ಆಗಿರುತ್ತೆ. ಅವಾಗ ಲಾಸ್ಟ್ ಟೈಮ್ ನಾನೊಂದು ನಾಲ್ಕೈದು ತಿಂಗಳು ಕೆಳಗೆ ಬಂದಾಗೇ ಫುಲ್ ರೋಡ್ ಕಂಪ್ಲೀಟ್ ಆಗಿತ್ತು. ಇವಾಗ ಫುಲ್ ಕಂಪ್ಲೀಟ್ ಆಗಿರ್ಬೋದು. ಟೋಲ್ ಬೇರೆ ಓಪನ್ ಆಗೈತೋ ಇಲ್ಲ ಗೊತ್ತಿಲ್ಲ ಇನ್ನು. ಇಲ್ಲಿ ಟೋಲ್ ಬೇರೆ ಒಂದು ಓಪನ್ ಆಗುತ್ತೆ ನೋಡಿ. ನಮ್ಮ ಚಳ್ಳಕೆರೆ ರೋಡಲ್ಲಿ ಫಸ್ಟ್ ಬರೋ ಟೋಲ್ ಇದೆ. ಆ್ಯಕ್ಚುಲಿ ಇದನ್ನ ಓಪನ್ ಆಗಿಲ್ಲ, ಇನ್ನ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇರೋದ್ರಿಂದ ರೋಡು ಇನ್ನ ಓಪನ್ ಮಾಡಿಲ್ಲ. ಇಲ್ಲೆಲ್ಲ ತಾರ್ ಹಾಕ್ತಾ ಇದಾರೆ ನೋಡಿ ವೇ ಬ್ರಿಡ್ಜ್ಗೆ. ಒಟ್ಟು ಆಗುತ್ತೆ ಆದಷ್ಟು ಬೇಗ, ಇನ್ನೊಂದು ಆರು ತಿಂಗಳೊಳಗೆ ಇದು ಓಪನ್ ಆಗ್ಬೋದು ನನ್ನ ಪ್ರಕಾರ. ಇಲ್ಲೆಲ್ಲ ರೋಡ್ ಮಾಡ್ಕೊಂತ ಇದಾರೆ ನೋಡಿ ಇವಾಗ ವೇ ಬ್ರಿಡ್ಜ್ಗೆ. ಇಲ್ಲಿ ಮತ್ತೆ ಓವರ್ ರೋಡ್ ತುಂಬ್ಕೊಂಬಂದ್ರೆ ಡಬಲ್ ಟೋಲ್ಗಳು ಕಟ್ಟಬೇಕಾಗುತ್ತೆ. ರೋಡೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ಕಲ್ಗಿಲೆಲ್ಲ ಉದುರಿರ್ತಲ್ಲ. ಈ ಥರ ಮಿಷಿನ್ನಲ್ಲಿ ರೋಡ್ ಮೇಂಟೆನೆನ್ಸ್ ಮಾಡ್ತಾರೆ.
ಅಲ್ಲಿಂದ ಡೈರೆಕ್ಟಾಗಿ ಬಂದು ನಮ್ದೇನು ಚಳ್ಳಕೆರೆ ಟ್ರಾನ್ಸ್ಪೋರ್ಟ್ ಆಫೀಸ್ ಐತೋ ಇಲ್ಲೇ ಸೈಡ್ಗೆ ಹಾಕಿದ್ದು ಗಾಡಿ. ಯಾಕಪ್ಪ ಅಂದರೆ ಇವತ್ತು ಖಾಲಿ ಆಗಲ್ಲ ಅಂದರು. ಅವೆಲ್ಲ ಕ್ಯಾಂಟ್ರುಗಳೇ ನೋಡಿ ನಿಂತಿರೋದು, ಸುಮಾರು ಗಾಡಿಗಳು ನಿಂತಿದ್ದಾವೆ ಇಲ್ಲಿ. ಏನಾಯ್ತಪ್ಪ ಮ್ಯಾಟ್ರು ಅಂದರೆ, ನಾನು ಅಲ್ಲಿ ಬಿಡಬೇಕಾದ್ರೆ ಹೇಳಕ್ಕೆ ಕಳ್ಸಿದ್ರು ಇವತ್ತೇ ಖಾಲಿ ಮಾಡ್ತೀವಿ ಅಂತ. ಬಟ್ ತುಮಕೂರಿಗೆ ಬಂದಮೇಲೆ ಫೋನ್ ಮಾಡಿದ್ರು ಅವರೇನೆ, ಇಲ್ಲ ಕ್ರೇನ್ ಇಲ್ಲ ಇವತ್ತು, ಬೆಳಗ್ಗೆ ಬಂದುಬಿಡಿ, ಬೆಳಗ್ಗೆ ಖಾಲಿ ಮಾಡ್ತೀವಿ ಒಂದು ಆರು ಗಂಟೆಗೆ ಅಂತ. ಇಲ್ಲೇ ಚಳ್ಳಕೆರೆಗೆ ಹೋಗಿ ಫೋನ್ ಮಾಡಿ ಇವತ್ತಾದ್ರೆ ಇವತ್ತೇ ಮಾಡ್ತೀವಿ, ಇಲ್ಲ ಬೆಳಗ್ಗೆ ಮಾಡಿಸ್ತೀವಿ ಅಂತ ಹೇಳಿದ್ರು. ಇಲ್ಲಿಗೆ ಬಂದೆ ಐದೂವರೆ ಆಗಿತ್ತು, ಫೋನ್ ಮಾಡಿದೆ, ಅವರು ರೆಸ್ಪಾನ್ಸ್ ಅಷ್ಟೊಂದು ಮಾಡಲಿಲ್ಲ. ಬೆಳಗ್ಗೆನೇ ಮಾಡಿಸ್ತೀವಿ, ಇವಾಗ ಕ್ರೇನ್ ಇಲ್ಲ ಅಂದರು. ಬೆಳಗ್ಗೆ ಆರು ಗಂಟೆಗೆ ಮಾಡಿಸ್ತೀವಿ ಅಂದರು. ಹಂಗಾಗಿ ಇಲ್ಲಷ್ಟೇ ಆಗಿದ್ದು. ಇಲ್ಲೇ ಮಲ್ಗೋಣ ಅಂತ ಯೋಚನೆ ಮಾಡಿದ್ದೆ, ಬಟ್ ಆರು ಗಂಟೆ ಆಗಿರೋದ್ರಿಂದ ಎದ್ದೇಳಲ್ಲ ನಾವು. ಅಲ್ಲೇ ಪಾಯಿಂಟ್ಗೆ ಹೋಗಿ ಮಲ್ಕೊಂಬಿಟ್ರೆ ಅವರೇ ಒಬ್ರು ಖಾಲಿ ಮಾಡ್ತಾರೆ. ಹಂಗಾಗಿ ಡೈರೆಕ್ಟಾಗಿ ಪಾಯಿಂಟ್ಗೆ ಹೊರ್ಟೋಗೋಣ ಅಂತ. ಇಲ್ಲಿಂದ ಒಂದು ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ಐತೆ ನೇರ್ಲುಗುಂಟೆ ಅಂತ ಒಂದು ಊರು. ಚಳ್ಳಕೆರೆಯಿಂದ ನಾಯಕನಹಟ್ಟಿಗೆ ಹೋಗೋ ರೋಡಲ್ಲಿ ಹಳ್ಳಿ ಅದು ನೇರ್ಲುಗುಂಟೆ ಅನ್ನೋದು. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಖಾಲಿ ಮಾಡ್ಬೇಕಂತ. ಅಲ್ಲಿ ಖಾಲಿ ಮಾಡ್ತಾರೆ ಅವರೇ, ನಮ್ಮದೇನಿಲ್ಲ, ಅವರೇ ಕ್ರೇನಲ್ಲಿ ಖಾಲಿ ಮಾಡ್ಕೊತಾರೆ. ಇವಾಗ ಇಲ್ಲಿಂದ ನಾವು ಲೆಫ್ಟ್ ಹೊಡ್ಕೊಂಡು ಹೋಗ್ಬೇಕು. ಲೆಫ್ಟ್ ಹೋದರೆ ಬಂದು ಈ ರೋಡ್ ಹೆಸರು ಬಂದು ಅರಬಾವಿ ಚಳ್ಳಕೆರೆ ರಸ್ತೆ ಅಂತ. ಈ ರೋಡ್ ಇಲ್ಲಿಂದನೇ ಶುರುವಾಗೋದು. ನಾವೇನಿಲ್ಲ ಕರೆಕ್ಟಾಗಿ ಲೆಫ್ಟ್ ಹೊಡೆದ್ವಿ, ಇಲ್ಲಿಂದ ಶುರುವಾಗಿದ್ದು ಗೋಕಾಕ್ ಜಿಲ್ಲೆಯ ಅರಬಾವಿ ಅನ್ನೋ ಊರ್ವರೆಗೂ ಐತೆ. ಒಳಗಿಂದ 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 ಹೋಗುತ್ತೆ ಈ ರೋಡು. ಇಲ್ಲಿಂದ ಈಗ ನಾಯಕನಹಟ್ಟಿ ಹೋಗಿ, ಅಲ್ಲಿಂದ ಜಗಳೂರು ಹೋಗಿ, ಅಲ್ಲಿಂದ ಹಂಗೆ ಯಾವುದದು ಕೊಟ್ಟೂರು ಕೊಟ್ಟೂರು ಹಾಂ ಕೊಟ್ಟೂರ್ಗೆ ಹೋಗಿ, ಕು ಮತ್ತೆ ಇನ್ಯಾವ್ಯಾವ್ದು ಊರ ಮೇಲೆ ಹೋಗುತ್ತೆ, ಇಟಗಿ, ಇನ್ನು ಯಾವ್ಯಾವ ಊರ ಮೇಲೆ ಹೋಗುತ್ತೆ. ಟೋಟಲಾಗಿ ಈ ರೋಡ್ ಎಂಡ್ ಆಗೋದು ಬಂದು ಅರಬಾವಿ ಅನ್ನೋ ಊರು. ಅರಬಾವಿ ಅನ್ನೋದು ಬಂದು ಗೋಕಾಕ್ ತಾಲೂಕಲ್ಲಿ ಬರುತ್ತೆ, ಚಳ್ಳಕೆರೆ ಬಂದು ಚಿತ್ರದುರ್ಗ ತಾಲೂಕಲ್ಲಿ ಬರುತ್ತೆ. ಎಲ್ಲಿಂದ ಎಲ್ಲಿ ಕನೆಕ್ಟಿವಿಟಿ ಇದೆ ರೋಡ್ ನೋಡಿ. ಈ ರೋಡು ಅರಬಾವಿ ಚಳ್ಳಕೆರೆ ರಸ್ತೆ, ಸ್ಟೇಟ್ ಹೈವೇ ಇದು. ಇಲ್ಲಿಂದ ಶುರುವಾಗಿದ್ದು ಹೆಚ್ಚು ಕಡಿಮೆ ಒಂದು ಮುನ್ನೂರ ಚಿಲ್ಲರೆ ಕಿಲೋಮೀಟ್ರ್ ಇದೆ ಇದು. ಯಾರಿಗೂ ಗೊತ್ತಿರಲ್ಲ ಇದು. ಮಾಮೂಲಿ ನಾವು ಹೇಳೋದೇನಪ್ಪ ಅಂದರೆ ನಾಯಕನಹಟ್ಟಿ ಚಳ್ಳಕೆರೆ ರೋಡು ಅಂತ ಇದನ್ನ ಹೇಳ್ತೀವಿ. ಬಟ್ ಇದು ಬಂದು ಗೋಕಾಕ್ ತಾಲೂಕಿಂದ ಇಲ್ಲಿಗೆ ಬರುತ್ತೆ. ಬೆಳಗಾಂ ಜಿಲ್ಲೆ ಗೋಕಾಕ್ ತಾಲೂಕಿಂದ ಇಲ್ಲಿ ಚಳ್ಳಕೆರೆವರೆಗೂ ಐತೆ ಸ್ಟೇಟ್ ಹೈವೇ. ಬನ್ನಿ ಇವಾಗ ಇಲ್ಲಿಂದ ಈ ರೋಡಲ್ಲಿ ಹತ್ತು ಕಿಲೋಮೀಟ್ರ್ ಹೋದರೆ ನೇರ್ಲುಗುಂಟೆ ಅಂತ ಒಂದು ಊರು ಬರುತ್ತೆ. ಆ ಊರಲ್ಲಿ ಖಾಲಿ ಆಗೋದು ಗಾಡಿ ನಮ್ಮದು. ಮೊದಲೇ ಹೈಟ್ ಲೋಡು, ಹೈಟ್ ಲೋಡಲ್ಲಿ ಈ ಥರ ರೋಡು. ಈ ಸೋಲಾರ್ನವೆಲ್ಲ ಐಟಮ್ಗಳೆಲ್ಲ ಇದೇ ಥರ ರೋಡಲ್ಲೇ ಹೋಗಿ ಅನ್ಲೋಡ್ ಮಾಡಬೇಕು. ತೋಟಗಳಲ್ಲಿ ಇರುತ್ತಲ್ಲ ಪ್ಲ್ಯಾಂಟ್ಗಳೆಲ್ಲ, ಹಂಗಾಗಿ ನೋಡಿ ಯಾವ ಥರ ರೋಡಲ್ಲಿ ಹೋಗ್ತಾ ಇದ್ದೀವಿ. ಸೈಡಲ್ಲೆಲ್ಲ ಉಜ್ತಾ ಇದೆ ಮೇಲ್ಗಡೆ ಅವಕ್ಕೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಇಷ್ಟೇ ರೋಡ್ ಇರೋದು ನೋಡಿ. ಈ ರೋಡಲ್ಲಿ ಹೆಂಗೆ ಹೋಗ್ತೀರ? ಲೆಫ್ಟಿಗೆ ಸ್ವಲ್ಪ ಜರುಗಿದ್ರೂ ಕಷ್ಟ ಇದೆ, ಗಾಡಿನೇ ದಬಾಕೊಂಡ್ಬಿಡ್ತದೆ. ಹಂಗಾಗಿ ಸ್ವಲ್ಪ ಆದಷ್ಟು ರೈಟ್ಗೆ ಹೋಗಬೇಕು. ಜಾಗ ತುಂಬ ಚಿಕ್ಕದಾಗಿದೆ, ಹುಷಾರಾಗಿ ಹೋಗೋಣ ಪಾಯಿಂಟ್ಗೆ. ಅಯ್ಯಪ್ಪ, ಗಾಡಿ ನಂಗೆ ಮಲ್ಕೊಂಡು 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 ಎದ್ದೇಳುತ್ತೆ. ರೋಡೇ ಇಲ್ಲ, ರೋಡ್ ಮಾಡಿದ್ದಾರೆ, ಬರೀ ಬಂಡಿ ದಾರಿ ಇದು. ಅಂದರೆ ಟ್ರ್ಯಾಕ್ಟ್ರ್ ಎತ್ತಿನ ಗಾಡಿ ಓಡಾಡೋ ರೋಡ್ ಇದು. ಅದೇ ರೋಡಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಯಾವ ಥರ ಇದೆ ರೋಡು ಅಂತ. ಏನು ಸ್ವಲ್ಪ ದೂರ ಐತಂತೆ, ಅವ್ರು ಮುಂದೆ ಹೋಗ್ತಾ ಇದ್ರಲ್ಲ ಅವರೇ ಪಾರ್ಟಿ, ಅವರೇ ಕರ್ಕೊಂಡು ಹೋಗ್ತಾ ಇರೋದು. ಇಲ್ಲಿ ಅನ್ಲೋಡಿಂಗ್ ಅವರೇ ಮಾಡಿಸೋದಂತೆ. ಫೋನ್ ಮಾಡಿದ್ದೆ, ಇಲ್ಲೇ ಅವ್ರು ನೇರ್ಲುಗುಂಟೆ ಲೋಕಲ್ ಅವರೇನೆ ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ ಮನೆಯಿಂದ. ಮುಂದೆ ಹೋಗಿ ಹಾಕ್ಬೇಕು ಗಾಡಿ ಎಲ್ಲಿ ಅನ್ನೋದು ಗೊತ್ತಿಲ್ಲ, ಬಟ್ ರೋಡ್ ಅಂತೂ ಹೆವಿ ಡೇಂಜರಸ್ ಆಗೈತೆ ನೋಡಿ.
ಇಲ್ಲಿಂದ right full of off roading ಆಗೋಯ್ತು ಇವತ್ತು. ಫುಲ್ ಆಫ್ ರೋಡಿಂಗ್ಗೆ ನೋಡಿ. ರೋಡೆಲ್ಲ ರೆಡಿ ಮಾಡಿದ್ದಾರೆ ಇವರು. ಇಲ್ಲೆಲ್ಲ ರೋಡೇ ಇಲ್ಲ ಅನ್ಸುತ್ತೆ ನೋಡಿ. ಇಲ್ಲೆಲ್ಲ ಸೈಡ್ ಮಣ್ಣು ತೆಗೆದು ರೋಡ್ಗೆ ಹಾಕ್ಬಿಟ್ಟು ಲೆವೆಲ್ ಮಾಡಿದ್ದಾರೆ ಗಾಡಿಗಳು ಓಡಾಡೋಕ್ಕೋಸ್ಕರನೇ. ನೋಡಿ, ಇದೇನೇ ಡೆಡ್ ಎಂಡು, ಇದೇ ಕಂಪ್ನಿ. ಒಳಗೋಗಿ ಗಾಡಿ ಹಾಕ್ಕೊಂಡು ಮಲ್ಕೊಬೇಕು. ಪ್ಲಾಂಟ್ ಇದು, ಸೋಲಾರ್ ಪ್ಲಾಂಟು. ರೈತರ ಜಾಗನ ಖರೀದಿ ಮಾಡಿಬಿಟ್ಟು ಸೋಲಾರ್ ಪ್ಯಾನಲ್ಗಳನ್ನ ಫಿಕ್ಸ್ ಮಾಡಿ ವಿದ್ಯುತ್ ಜನ್ರೇಟ್ ಮಾಡ್ತಾರೆ ಇಲ್ಲೆಲ್ಲ. ಅದೇ ಪ್ಲಾಂಟ್ ಇದು. ಗಾಡಿ ಒಳಗೆ ಹಾಕ್ಕೊಂಡು ಈ ಕಾಡಲ್ಲಿ ಮಲ್ಗೋಣ ಇವತ್ತು. ಕಾಡಲ್ಲ ಇದೇನು, ಈ ಕಡೆ ಫಾರೆಸ್ಟ್ ಇದೆ. ಆ್ಯಕ್ಚುಲಿ ರಿಯಲಾಗಿ ಫಾರೆಸ್ಟ್ ಇದೆ ಮುಂದೆ. ಡಿ ಆರ್ ಡಿ ಒ ಸಂಬಂಧಪಟ್ಟಿರೋದು. ಲೈಟ್ಸ್ ಎಲ್ಲ ಕಾಣುತ್ತಲ್ಲ, ಅದು ಬಂದು ಡಿ ಆರ್ ಡಿ ಒದು, ಸೆಂಟ್ರಲ್ ಗೌರ್ಮೆಂಟ್ದೆಲ್ಲ ಜಾಗ. ಫೈನಲ್ ಆಗಿ ಪಾಯಿಂಟ್ ಹತ್ರ ಬಂದಿದ್ದಾಯಿತು. ಅಲ್ಲಿದೆ ನೋಡಿ ಅವ್ರದ್ದು ವಾಚ್ಮ್ಯಾನ್ ಶೆಡ್ಡು. ನಾವು ಎಲ್ಲಿದ್ದೀವಿ ನೋಡಿ ಸೈಡಲ್ಲಿ ಏನಂದ್ರೆ ಏನೂ ಇಲ್ಲ ಗುರು. ಸುತ್ತಮುತ್ತ ಒಂದು ಮನೆ ಇಲ್ಲ, ಒಂದು ಇದಿಲ್ಲ, ಏನಂದ್ರೆ ಏನೂ ಇಲ್ಲ. ಈ ಜಾಗದಲ್ಲಿ ಗಾಡಿ ನಿಲ್ಲಿಸಿದ್ದೀವಿ. ಅವರು ಕೂಡ ಅಷ್ಟು ದೂರದಲ್ಲಿ ಮಲಗಿರ್ತಾರೆ, ನಾವು ಗಾಡಿಲೇ ಮಲಗೋದು. ಎಷ್ಟು ಕತ್ಲೆ ಇದೆ ನೋಡಿ. ಚಿಕ್ಕವರಿದ್ದಾಗ ಕತ್ಲಿಗೆ ಎಷ್ಟು ಭಯ ಪಡ್ತೀವಿ, ಅದೇ ದೊಡ್ಡವರಾಗ್ತಾ ಆಗ್ತಾ ಕತ್ಲಲ್ಲೇ ಜೀವನ ಮಾಡಬೇಕಾಗುತ್ತೆ. ಓಕೆ, ಎಲ್ರಿಗೂ ಗುಡ್ ನೈಟ್, ಮತ್ತು ಬೆಳಗ್ಗೆ ಸಿಗೋಣ.
The next day.
Hi friends, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದು ಇಲ್ಲಿ ಆಲ್ಟಾಗಿ ಮಲ್ಕೊಂಡಿದ್ವಿ. ಇವಾಗ ಬೆಳಗ್ಗೆ ಎದ್ದು ಗಾಡಿ ಅನ್ಲೋಡಿಗೆ ಬಿಟ್ಟಿದ್ದೀವಿ, ಇನ್ನು ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿಲ್ಲ. ಇವಾಗ ಎದ್ದಿದ್ದೀವಿ, ಇನ್ನು ನೋಡೋಣ. ಅನ್ಲೋಡಿಂಗ್ ಇನ್ನು ಕ್ರೇನ್ ಬಂದಿಲ್ಲ. ಟೈಮ್ ಬಂದು ಅಲ್ಲೇ ಎಂಟು ಗಂಟೆ ಮೇಲೆ ಆಗ್ತೈತೆ. ಬೆಳಗ್ಗೆ ಆರು ಗಂಟೆಗೆ ಬರ್ತದೆ ಅಂದ್ರು ಕ್ರೇನು, ಬಟ್ ಇನ್ನೂ ಬಂದಿಲ್ಲ. ವೆಯ್ಟ್ ಮಾಡೋಣ, ಏನೂ ಮಾಡೋಕ್ಕಾಗಲ್ಲ. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಕ್ರೇನ್ ಬರೋದು. ಕ್ರೇನ್ ಬಂದಮೇಲೆ ಬಂದು ಖಾಲಿ ಮಾಡ್ತಾರೆ ಗಾಡಿ. ಇನ್ನೆರಡು ಗಾಡಿನೂ ಬಂದಿದ್ದಾವೆ, ಅವನು ನಿಮ್ಗೆ ಕೆಳಗೆ ಹೋಗಿ ತೋರಿಸಿ ಮನೆ. ಅಂತೂ ಇಂತೂ ಕರೆಕ್ಟಾಗಿ ಏಳುವರೆ ಕ್ರೇನ್ ಬಂತು. ಏನು ಎಷ್ಟೊತ್ತಿಗೆ ಖಾಲಿ ಆಗುತ್ತೋ ಏನು ಕಥೆನೋ ಗೊತ್ತಿಲ್ಲ. ಟೈಮ್ ಎಷ್ಟು? ಏಳುವರೆ ಎಂಟು ಗಂಟೆ ಗುರು. ಜಾಸ್ತಿ ಆಗಿರ್ಬೇಕಲ್ಲ ನಿಂದ್ರಾಗ, ಇದೇ ಕಮ್ಮಿ ತೋರಿಸ್ತೈತೆ. ಎಷ್ಟಾಯ್ತೆ?
ಎಂಟು ಇಪ್ಪತ್ತು.
ಎಂಟು ಇಪ್ಪತ್ತು. ಇದ್ಯಾಕೆ ಕಮ್ಮಿ ತೋರಿಸ್ತೈತೆ ಟೈಮು? ಏನೋ ಆಗೈತಪ್ಪ ಇದಕ್ಕೆ. ಎಂಟು ಇಪ್ಪತ್ತು, ಎಂಟು ಇಪ್ಪತ್ತು ಕ್ರೇನ್ ಬಂದೈತೆ, ಹೋಗಿ ಖಾಲಿ ಮಾಡ್ಸೋಣ. ನಮ್ಮ ಗಾಡಿ ಆಲ್ಮೋಸ್ಟ್ ಅಲ್ಲಿ ಖಾಲಿಯಾಗಿ ಬಂತು ನೋಡ್ಬೋದು. ಇನ್ನು ಮೂರೇ ಪ್ಯಾಲೆಟ್ ಇರೋದು. ಆಲ್ರೆಡಿ ಎಂಟು ಪ್ಯಾಲೆಟ್ ಇಳಿಸ್ಬಿಟ್ಟಿದ್ದಾರೆ. ಇಳಿಸಿ ಇಳಿಸಿ ಅಲ್ಲಿ ಇಡ್ತಾ ಇದ್ದಾರೆ ನೋಡಿ. ಅವ್ರಿಗೆಲ್ಲೆಲ್ಲಿಗೆ ಬೇಕೋ ಅಲ್ಲಿ ಇಟ್ಕೊಂತಾರೆ ನೋಡಿ ಈ ಥರ. ಅದೇ ಕ್ರೇನಲ್ಲೇ ಅನ್ಲೋಡ್ ಮಾಡೋದು. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಇವಾಗ ಹೊರಗಡೆ ಹೋಗ್ತಾ ಇದೀವಿ. ಸಿಂಗಲ್ ರೋಡಲ್ಲಿ, ಕಚ್ಚಾ ರೋಡಲ್ಲಿ ಹೋಗ್ಬೇಕು. ಅಂದ್ರೆ ಆಫ್ ರೋಡಿಂಗ್ ಮಾಡ್ಕೊಂಡು. ಸ್ವಲ್ಪ ರೋಡ್ ಸರಿ ಇಲ್ಲ, ಬಟ್ ಹುಷಾರಾಗಿ ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಇದೇ ಸೋಲಾರ್ ಪ್ಲಾಂಟ್ ನೋಡಿ.
ಫೈನಲ್ ಆಗಿ ನಮ್ಮೂರಿಗೆ ಬಂದಿದ್ದಾಯಿತು. ಇದೆ ನಮ್ಮೂರು. ಇವಾಗ ಗಾಡಿ ಇಲ್ಲೇ ಬಿಟ್ಟು ಹೋಗ್ತೀನಿ. ಇಲ್ಲೇ ಸೈಡಲ್ಲಿ ಇರ್ತದೆ, ಏನು ಸಮಸ್ಯೆ ಏನಿಲ್ಲ. ಆಮೇಲೆ ಬಂದ್ಬಿಟ್ಟು ಹೋಗಿ ಬಂಕ್ ಹತ್ರ ಹಾಕಿ ಬರ್ತೀನಿ. ತುಂಬ ಅಂದರೆ ತುಂಬ ಐಟಮ್ಗಳು ಮನೆಗೆ ತಗೊಂಡೋಗಿದ್ದ. ಅಂಕಲ್ ಕೊಟ್ಟಿದ್ದ ಸ್ವೀಟು ಮತ್ತು ಫೋಟೋ ಫ್ರೇಮು, ಆಪಲ್ಸು ಮತ್ತು ಬ್ಯಾಗಲ್ಲಿ ಬಟ್ಟೆ, ಬೆಡ್ಶೀಟ್ಗಳು ಎಲ್ಲ ಮನೆಗೆ ತಗೊಂಡೋಗಿ ಹಾಕ್ಬೇಕು ಒಗೆಯೋಕ್ಕೆ. ಒಂದು ವಾರ ಮೂರ್ನಾಲ್ಕು ದಿನ ರೆಸ್ಟ್ ಅಲ್ವಾ, ಹಂಗಾಗಿ ಎಲ್ಲ ಕ್ಲೀನಾಗಿ ಒಗ್ಸ್ಕೊಂಡು ಇಟ್ಕೊಂಡ್ಬಿಟ್ರೆ ನೆಕ್ಸ್ಟ್ ಟ್ರಿಪ್ ಮಾಡ್ಬೇಕಾದ್ರೆ ನಮಗೆ ಯೂಸ್ ಆಗುತ್ತೆ. ಹಂಗಾಗಿ ಇವಾಗ ಎಲ್ಲ ತಗೊಂಡೋಗ್ಬೇಕು. ನಮ್ಮ ಮಾವಗೆ ಬರೋಕೆ ಹೇಳಿದ್ದೀನಿ, ಎಲ್ಲ ತಗೊಂಡು ಹೋಗೋಣ ನನ್ನ ಮನೆಗೆ. ಓಕೆ, ಈ ವ್ಲಾಗ್ ಕೂಡ ಇಲ್ಲಿಗೆ ಮುಗ್ಸೋಂಥ ಟೈಮ್ ಆಯಿತು. ಎರಡು ದಿನದ ಒಂದೇ ವ್ಲಾಗಲ್ಲಿ ಹಾಕ್ಬಿಟ್ಟು ಮುಗಿಸ್ಬಿಟ್ಟಿದ್ದೀನಿ. ನೆಕ್ಸ್ಟು ಒಂದು ಎರಡು ದಿನ ಗ್ಯಾಪ್ ಆಗ್ಬೋದು ಅಥವಾ ವ್ಲಾಗ್ ಕಂಟಿನ್ಯೂ ಆಗಿ ಬರ್ಬೋದು, ಏನಾಗುತ್ತೋ ಗೊತ್ತಿಲ್ಲ. ಮನೆಗೆ ಹೋದವನು ಎಷ್ಟು ದಿನ ಇರ್ತೀನೋ ಮನೆಗೆ ಗೊತ್ತಿಲ್ಲ. ತುಂಬ ಕೆಲ್ಸಗಳಿದ್ದಾವೆ, ಎಲ್ಲ ಮುಗಿಸ್ಕೊಳೋವರೆಗೂ ಗಾಡಿಗೆ ಬರಲ್ಲ. ಗಾಡಿನ ದರ್ಶನ್ ಬ್ರೋ ಕಟ್ ಕಳಿಸ್ತೀನಿ, ಒಂದು ಎರಡು ಟ್ರಿಪ್ ಲೋಕಲ್ ಓಡಿಸ್ತಾರೆ, ನೋಡೋಣಂತೆ. ಮತ್ತೆ ಆದಷ್ಟು ಬೇಗ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡೋಣಂತೆ, ಕೆಲ್ಸಗಳೆಲ್ಲ ಮುಗಿಸ್ಕೊಂಡು ಆಮೇಲೆ. ಓಕೆ, ವ್ಲಾಗ್ನ ಇಲ್ಲಿಗೆ ಮುಗಿಸೋಣ, ಮತ್ತೆ ಆದಷ್ಟು ಬೇಗ ವಾಪಸ್ ಬರೋಣಂತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.